ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇದು ನಮ್ಮ ಕವಿ ಸಮಯದ ಐವತ್ತನೇ ಸಂಚಿಕೆ ಎಂದು ಹೇಳಲು ಹರ್ಷಿಸುತ್ತೇನೆ. ಇಂದು ನಮ್ಮೊಂದಿಗೆ ಕವಿ ಮಂಜುನಾಥ್ ಕುಲಾಲ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸುವ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಸರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಧನ್ಯವಾದ ಮೇಡಮ್.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ.
ನಾನು ಮಂಜುನಾಥ್ ಕುಲಾಲ್ ಶಿವಪುರ ಅಂತ ಹೇಳಿ ಸರಕಾರಿ ಪದವಿ ಪೂರ್ವ ಕಾಲೇಜು ಹೆಬ್ರಿಯಲ್ಲಿ ಕನ್ನಡ ಭಾಷಾ ಅಧ್ಯಾಪಕನಾಗಿದ್ದೇನೆ.
ಹ್ಮ್ ಹ್ಮ್
ನನ್ನ ತಂದೆ ಶಿವಪುರ ಮುಳ್ಳುಗುಡ್ಡೆ ಮಂಜ ಶ್ರೀನಿವಾಸ್ ಕುಲಾಲ್ ಹಾಗೂ ತಾಯಿ ಸುಶೀಲಾ ಅಂತೇಳಿ ರೈತರು, ಸಣ್ಣ ರೈತರು, ಸ್ವಲ್ಪ ಜಾಗ ಖರೀದಿ ಮಾಡಿ ಸಣ್ಣ ರೈತರಾಗಿದ್ದವರು.
ಹ್ಮ್ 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 ಹ್ಮ್
ಹಾಗೆ ನಾವು ಐದು ಜನ ಮಕ್ಕಳಿದ್ದೇವೆ.
ಹ್ಮ್ ಹ್ಮ್
ನನ್ನ ಮಡದಿ ಹೆಸರು ಗೀತಾ ಅಂಥೇಳಿ, ಇಬ್ಬರು ಮಕ್ಕಳು, ನಿಹಾರಿಕಾ ಮತ್ತು ನಿಸರ್ಗ ಅಂಥೇಳಿ ಇಬ್ಬರು ಮಕ್ಕಳಿದ್ದಾರೆ.
ಹ್ಮ್ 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 ಹ್ಮ್
ಇದು ನನ್ನ ಸಣ್ಣ ಪರಿಚಯ. ಈ ಹಿಂದೆ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿದ್ದೇನೆ.
ಹ್ಮ್
ಮೊದಲು ಪಡುಕುಡೂರು ಅಂತೇಳಿ ಒಂದು ಪ್ರಾಥಮಿಕ ಶಾಲೆಯಲ್ಲಿ, ನಂತರ ಕುಕ್ಕೆಹಳ್ಳಿಯಲ್ಲಿ, ನಂತರ ರೆಂಜಾಳ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡಿ ಈಗ ಹೆಬ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್ ಹಾಂ ಹಾಂ ಶಿವಪುರ ಎಲ್ಲಿ ಬರುತ್ತೆ ಸರ್?
ಶಿವಪುರ ಮುಳ್ಳುಗುಡ್ಡೆ ಎನ್ನುವಂಥ ಪ್ರದೇಶ, ಮುಳ್ಳುಗುಡ್ಡೆ ಗುಜ್ಜಿಬೆಟ್ಟು ಎನ್ನುವಂಥದ್ದು ಹೆಬ್ರಿ ಸಮೀಪದಲ್ಲಿ ಬರ್ತದೆ.
ಹಾಂ, ಹೌದಾ, ಹೆಬ್ರಿ ಸಮೀಪದಲ್ಲಿ ಬರುವಂಥದ್ದು.
ಹೆಬ್ರಿ ತಾಲೂಕು ಹೆಬ್ರಿ ತಾಲೂಕು ಹೆಬ್ರಿ ತಾಲೂಕಿನಲ್ಲಿ.
ಹಾಂ ಹಾಂ ಕನ್ನಡ ಭಾಷಾ ಉಪನ್ಯಾಸಕರು.
ಸರಿ, ಕನ್ನಡ ಭಾಷಾ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ,
ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡ್ತೇನೆ.
ಹೌದಾ.
ಕನ್ನಡ ಅಧ್ಯಾಪಕನಾಗಿ ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು.
ಹಾಂ, ಹಾಗಾದರೆ ನಾವು ಮೊದಲ ಪ್ರಶ್ನೆ ಕೇಳುವಾಗೆ ಇಲ್ಲ ಆಸಕ್ತಿ ಎಂದಿನಿಂದ ಅಂತೇಳಿ ಬರವಣಿಗೆಯಲ್ಲಿ, ಯಾಕಂದರೆ
ಆಸಕ್ತಿ ಆಸಕ್ತಿ ನನಗೆ ಬಾಲ್ಯದಿಂದಲೇ ಬಹಳ ಸಾಹಿತ್ಯ ಕನ್ನಡ ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಪ್ರಾಥಮಿಕ ಶಾಲೆ ಹಾಗಿತ್ತು ನನಗೆ.
ಹ್ಞೂ ಹ್ಞೂ
ನನ್ನ ಪರಿಸರ ಕಲಿತ ಆಗಿನ ಎಲ್ಲರ ಪರಿಸರವೂ ಆಗಿತ್ತೇನು.
ಹ್ಞೂ ಹ್ಞೂ
ಕನ್ನಡ ಮತ್ತು ಸಂಸ್ಕೃತಿಯ ಬಗ್ಗೆ, ಸಾಹಿತ್ಯದ ಬಗ್ಗೆ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಬಹಳ ಒಳ್ಳೆಯ ಅಧ್ಯಾಪಕರೆಲ್ಲ ಇದ್ದರು.
ಹ್ಞೂ
ನನಗೆ ಅಕ್ಷರ ಕಲಿಸಿದಂಥ ಕೃಷ್ಣಯ್ಯ ಹೆಗ್ಡೆ, ಹಾಗೆ ಅನಂತರ ಬಿ ಸಿ ರಾವ್ ಶಿವಪುರ ಅಂತ, ಕೊಡಂಚ್ ಮಾಸ್ಟರ್ ಅಂತೇಳಿ, ಇವರೆಲ್ಲ ಆಗಿನ ಪಾಠ, ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪು ಇರುವುದು, ಎತ್ತಿಕೊಳ್ಳಲು ಹೋದರದಕ್ಕೆ ಕೋಪ ಬರುವುದು, ಇಂಥದ್ದೆಲ್ಲ, ಏರುವನು ರವಿ ಏರುವನು, ಇಂಥ ಪದ್ಯಗಳೆಲ್ಲ ಕೇಳಿ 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 ಆರನೇ ಕ್ಲಾಸಲ್ಲಿ ನಾನು ಬರೆದ ನೆನಪಿದೆ ನನಗೆ.
ಹ್ಞೂ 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 ಹೌದು. ಹಾಂ
ಆರನೇ ತರಗತಿಯಲ್ಲಿ ನಾನು ಮೊದಲು ಎಲ್ಲರ ಹಾಗೆ ಗುಲಾಬಿ ಎನ್ನುವಂಥ ಪದ್ಯ, ಗುಲಾಬಿ ಓ ಗುಲಾಬಿ ಅಂತ ಪ್ರಾರಂಭ ಮಾಡೋದು, ಅದು ಕವನವೋ ಕಥೆಯೋ ಗೊತ್ತಿಲ್ಲ, ಆ ರೀತಿಯಲ್ಲಿ ಪ್ರಾರಂಭ ಮಾಡಿದಂಥ ಇದು ಅಲ್ಲಿ ಅವರಿಗೆಲ್ಲ ತೋರಿಸಿದೆ, ನನ್ನ ಸ್ನೇಹಿತರಿಗೆಲ್ಲ ತೋರಿಸಿದ್ದು, ಅವರು ಶಿಕ್ಷಕರ ಹತ್ರ ಹೋಗಿ ತೋರಿಸಿದ್ದು, ಇದೆಲ್ಲ ನನಗೆ ನೆನಪಿದೆ.
ಹಾಂ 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 ಹ್ಞೂ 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 ತೋರಿಸಿದ್ದು.
ಆ ಸಂಭ್ರಮ, ಖುಷಿ ಅವರೆಲ್ಲ, ಅದು ನನ್ನ ಮೊದಲ ಮೊದಲ ಕವನ ಈಗ ಬರ್ದ, ಅದು ಕವನವೂ ನನಗೆ ನೆನಪಿದೆ, ಗುಲಾಬಿ ಅಂತ ಬರೆದು, ಕವನ ಏನಂತ ನೆನಪಿಲ್ಲ.
ಹಾಂ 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 ಖಂಡಿತ ಮೊದಲ ಖುಷಿ. ಹೌದು. ಹಾಂ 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 ಹಾಂ
ಆ ಸಂಭ್ರಮಕ್ಕಾಗಿ ಬರಿತಾ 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 ಹೋದೆ. ಹಾಗೆ ಹೈಸ್ಕೂಲಿಗೆ ಬಂದೆ, ಪ್ರೌಢಶಾಲೆ, ಶಿವಪುರದಲ್ಲಿ ಪ್ರೌಢಶಾಲೆ ಮಾಡಿದ್ದು.
ಹ್ಮ್ ಹ್ಮ್
ಅಲ್ಲಿ ನನ್ನ ಕನ್ನಡ ಅಧ್ಯಾಪಕರು, ನನ್ನ ಕನ್ನಡ ಅಧ್ಯಾಪಕರಾಗ್ಲಿಕ್ಕೆ ಕಾರಣ ನನಗೆ ಕಲಿಸಿದಂಥ ಕನ್ನಡ ಅಧ್ಯಾಪಕರು ಅಂತ ಹೇಳ್ಬೋದು.
ಅಧ್ಯಾಪಕರು. ಹ್ಮ್
ಯಾಕಂದರೆ ಪ್ರೌಢಶಾಲೆಯಲ್ಲಿರುವಾಗ ಮುರಳೀಧರ ಹಾಲಮ್ಮಿ ಅಂತ ಒಬ್ಬರು ಕನ್ನಡ ಅಧ್ಯಾಪಕರು, ಬಹಳ ಚಂದದ ಪಾಠ.
ಹ್ಮ್ ಹ್ಮ್
ಹಾಗೆ ಅಲ್ಲಿ ಬಾಲಸಭೆ ಡಿಬೇಟ್ ಅಂತ ಈಗ ಹೇಳ್ತೇವಲ್ಲ, ಅದನ್ನೆಲ್ಲ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲರದ್ದು ನೃತ್ಯ ಇಂಥದ್ದೆಲ್ಲ ಆದರೆ ಹಾಡೆಲ್ಲ ಹಾಡಿದ್ರೆ ನನಗೆ ಅದೆಲ್ಲ ಆಗುದಿಲ್ಲ.
ಹ್ಮ್ ಹ್ಮ್ ವಾಚನ.
ನಾನು ಕವನ ವಾಚನ, ಒಂದು ಕವನ ವಾಚನ, ಅಲ್ಲಿಯೂ ಕವನ ವಾಚನ, ಕವನ ವಾಚನ ವಿಷಯ ಕೇಳಿದರೆ ಕನ್ನಡ ಇಂಥ ವಿಷಯಗಳ ಬಗ್ಗೆ.
ಹಾಂ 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 ಹೌದು.
ಅದು ಈಗಲೂ ನನ್ನ ಹತ್ರ ಕೆಲ ಇದೆ.
ಹಾಂ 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 ತಮಾಷೆ ಅನಿಸುತ್ತೆ.
ಅದನ್ನು ಈಗ ಓದುವಾಗ ಒಂಥರ ತಮಾಷೆ ಅಂತ, ಇದನ್ನೆಲ್ಲ ಓದಿದ್ದೇನಾ ಅದರಲ್ಲಿ ಅಂತ ಅನಿಸ್ತದೆ.
ಹಾಂ
ಅಂದರೆ ಆ ಆ ಸಮಯದಿಂದ ಪ್ರಾರಂಭವಾದ್ದು ಕವನ.
ಹ್ಮ್ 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 ಹ್ಮ್
ಹಾಗೆ ಕಾಲೇಜಿಗೆ ಬಂದೆ, ಕಾಲೇಜಲ್ಲೂ ಹಾಗೆ.
ಹ್ಮ್
ಆಗ ಗುಲಾಬಿಯಿಂದ ಹೋಗಿ ಹುಡುಗಿಯ ಕಡೆಗೆ ಬಂತ ಬಂತ ಅದು ಸಾಮಾನ್ಯ.
ಹುಡುಗಿಯರ ಕಡೆಗೆ
ಹಾಗೆ ಹಾಗೆ ನಾನು ಹುಡುಗಿಯರಿಗೆ ಬರೀಲಿಲ್ಲ, ಆದರೆ ಬರೆಯುವವರಿಗೆ ಬರೆದು ಕೊಡ್ತಾ ಇದ್ದೆ.
ಸಾಮಾನ್ಯ. ಹೌದೌದು. ಹಾಂ ಹಾಂ
ಅದೊಂದು ಹೌದು, ಈಗಲೂ ಸಿಕ್ಕಿದ್ರೆ ಹೇಳ್ತಾರೆ ಇವಾಗ ಕವನ ಬರೆದು ಕೊಟ್ಟಿದ್ದ ಅಂತ, ಆ ರೀತಿ.
ಬರೆದು ಕೊಡ್ತಾ ಇದ್ರಿ. ಹಾಂ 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 ಹಾಂ
ಹಾಗೆ ವೃತ್ತಿಗೆ ಬಂದೆ. ವೃತ್ತಿಗೆ ಬಂದ ನಂತರ ಕವನದ ರೂಪಗಳೆಲ್ಲ ಬದಲಾಗ್ತಾ ಹೋಯಿತು. ಸ್ವಲ್ಪ ಗಂಭೀರ ಕವನ ಕವನಗಳು ಅಂಥದ್ದೆಲ್ಲ ಬರ್ಲಿಕ್ಕೆ ಶುರುವಾಯಿತು.
ಹ್ಮ್ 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 ಹೌದೌದು. ಹ್ಮ್ ಹ್ಮ್
ಮತ್ತು ಕೆಲವು ಸಮಯಕ್ಕೆ ಬರೆಯುವುದನ್ನು ಬಿಟ್ಟಿದೆ ಮಧ್ಯ, ಈ ಸಂಸಾರದ ಜಂಜಾಟಗಳು ಇದೆಲ್ಲ.
ಹ್ಮ್ ಹೌದು. ಹ್ಮ್
ಮತ್ತು ಕೆಲವೊಮ್ಮೆ ನಾನು ಕನ್ನಡ ಅಧ್ಯಯನ ಎಮ್ ಎ ಇದೆಲ್ಲ ಮಾಡುವಾಗ, ಬಿ ಎ ಮಾಡುವಾಗೆಲ್ಲ ದೊಡ್ಡ ಅಂದರೆ ಕವಿ ಕುವೆಂಪು, ಬೇಂದ್ರೆ ಇವ್ರನ್ನೆಲ್ಲ ಓದುವಾಗ ನಾವು ಬರ್ದದ್ದು ಏನೂ ಇಲ್ಲ ಅಂತ ಅನಿಸಿತ್ತು.
ಹ್ಮ್ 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 ಏನೂ ಅಲ್ಲ ಅನಿಸ್ತದೆ. ಹೌದು.
ಹಾಗೆ ಸುಮ್ಮನೆ ಯಾಕೆ ಬರಿಬೇಕು, ಅವರೆಲ್ಲ ಓದುವಾಗ ನಾವು ಬರೆದೊಂದು ಹಾಸ್ಯದ ಹಾಗೆ ಅಂದರೆ ಅಡ್ಡ ಬರೆದ್ರೆ ಅದು ಕವನ.
ಹಾಂ ಹೌದೌದು ಹೌದು. ಹಾಂ ಅಲ್ವಾ?
ಆ ರೀತಿ ಕೆಲವು ಸಮಯ ಬಿಟ್ಟಿದೆ.
ಹಾಂ ಹಾಂ
ಮತ್ತೆ ಒಂದು ಒಂದು ಐದಾರು ವರ್ಷ, ಏಳೆಂಟು ವರ್ಷಗಳ ಹಿಂದೆ ಮತ್ತೆ ಈಗ ಬರಿತಾ ಇದ್ದೇನೆ ವಾಟ್ಸಾಪ್ ಗುಂಪುಗಳಲ್ಲಿ ಮತ್ತು ಸಾಹಿತ್ಯ ಸಮ್ಮೇಳನಕ್ಕೆ.
ಹ್ಮ್ ಹಾಂ ಹಾಂ ಗುಂಪುಗಳಲ್ಲಿ. ಹಾಂ
ಈ ನಡುವೆಯೂ ನಾನು ಬರಿತಾ ಇದ್ದೆ, ಅಂದರೆ ಪೂರ್ತಿ ಬಿಡಲಿಲ್ಲ ಅಲ್ಲಿ, ಇಲ್ಲ ಸ್ವಲ್ಪ ಬರಿತಾ ಇದ್ದೆ, ಬರ್ತೆ.
ಹಾಂ ಬಿಟ್ಟೆ ಎಲ್ಲೆಲ್ಲೋ ಒಂದೊಂದು ಸ್ವಲ್ಪ ಬರೆಯೋದು ಮನಸ್ಸಿಗೆ ಬರ್ತಿರ್ತಿತ್ತಲ್ಲ, ಬಿಡ್ಲಿಕ್ಕೆ ಮನಸ್ಸಾಗೋದಿಲ್ಲ.
ಯಾಕಂದರೆ ನನಗೆ ಖುಷಿಯಾದಾಗಲೂ ದುಃಖ ಆದಾಗಲೂ ಕವನವೇ. ನಾನಂದರೆ ಸಾಮಾನ್ಯವಾಗಿ ಮೂಡಿ ಆ ರೀತಿಯಲ್ಲಿ ಇದ್ದವನು, ಸಣ್ಣದಿಂದ ಯಾರು ಮಾತಾಡಿಸಿದ್ರೆ ಮಾತ್ರ ಮಾತನಾಡು.
ಖಂಡಿತ. ಹಾಂ ಹಾಂ ಮಾತಾಡುವಂಥದ್ದು.
ಹಾಗಾಗಿ ಖುಷಿ ಆದರೆ ಒಂದು ಕವನ ಬರಿತಾ ಇದ್ದೆ.
ಹಾಂ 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 ಹಾಂ
ಹಾಗೆ ಆ ರೀತಿಯ ಕವನಗಳೆಲ್ಲ ಬಂದು ಬಂದು ಖುಷಿ ಖುಷಿಗೆ ನಾನು ಬರೆದದ್ದು ಎದ್ದೇಳು, ಹತ್ತನೇ ಕ್ಲಾಸಲ್ಲಿ ಬರ್ತದೆ ಇದು.
ಹ್ಞೂ ಹ್ಞೂ
ಎದ್ದೇಳು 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 ಮನವೇ ಹಿಂಜರಿದರೆ ಹಿಂಜೆಯೇ ಹಿಂದೆಯೇ ಎಂಬುದವನ್ನು ಅರಿಯೇ.
ಹ್ಞೂ ಓಹ್, ನಿಮಗೆ ನೀವೇ ಸ್ಫೂರ್ತಿ ತುಂಬಿಸ್ತಿದ್ರಿ.
ಸಾಧನೆಗೆ ಹೌದು, ಸಾಧನೆಗೆ ಛಲಬೇಕು ಛಲದಿಂದಲೇ ಮುನ್ನಡೆ, ಯಾರ ಮಾತಿಗಂಜಿನಿ ಕೂರಬೇಡ ಒಂದೆಡೆ.
ಹ್ಞೂ ಹ್ಞೂ ಕರೆಕ್ಟ್.
ಸಂಕೋಚವು ಒಲಿತಲ್ಲವೋ ಗೆಲುವಿನ ಗುರುತಲ್ಲವೋ, ಸಂಕೋಚವ ಬಿಟ್ಟೆಂದರೆ ನಿನಗೆಂದು ಸೋಲಿಲ್ಲವೋ.
ಹ್ಞೂ ಹ್ಞೂ
ಹೀಗೆ ಮುಂದುವರಿತಾ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಹಾಡು ನಾನೇ ಬರೆದು ನಾನೇ ನನ್ನ ಕೆಲವೊಮ್ಮೆ ಹಿಂಜರಿಕೆ ಇಂಥದ್ದೆಲ್ಲ ಬಂದಾಗ ನಾನೇ ಹೇಳಿಕೊಳ್ಳುವುದು, ನಾನೇ ಮುಂದೆ ಹೋಗುದು.
ನೀವೇ ಮುಂದೆ ಹೋಗೋದು.
ಹಾಂ, ಆ ರೀತಿ ಅಂದರೆ ಕವನ ನನಗೆ ಸಹಾಯ ಮಾಡ್ತಾ ಹೋಯಿತು ಅಂತ ಹೇಳ್ಬೋದು ಮುಖ್ಯವಾಗಿ.
ಖಂಡಿತ.
ಅಂದರೆ ನನ್ನ ನಾನು ಬರೆದಂಥ ಕವನಗಳು ನನ್ನ ಭಾವನೆಗಳನ್ನು ಗಟ್ಟಿಯಾಗಿ ಬೇರೆ ಕಡೆ ಹೇಳಲಿಕ್ಕಾಗದಿದ್ದರೆ ನನ್ನಷ್ಟಕ್ಕೆ ನಾನು ಹೇಳಿಕೊಳ್ಳುವಂಥ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದು ಕವನ.
ಹೌದು. ಹಾಂ ಹ್ಞೂ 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 ಹ್ಞೂ
ಮುಖ್ಯ ಪ್ರೇರಣೆ ನನಗೆ ಕಲಿಸಿದಂಥ ಗುರುಗಳು ಅಂತ ಹೇಳ್ಬೋದು.
ಗುರುಗಳು. ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲರೂ ಕವಿಗಳಾಗಲಿಲ್ಲ ಅಥವಾ ಬರವಣಿಗೆ ಹೋಗಲಿಲ್ಲ, ನನಗೆ ಆಸಕ್ತಿ ಇರಲಿಕ್ಕೆ ಹೋಗಿ ಅದು ಯಾವ ಜನ್ಮದ ಫಲವೋ ಗೊತ್ತಿಲ್ಲ.
ಹ್ಞೂ ಖಂಡಿತ.
ಹಾಗೆ ನನಗಂತೂ ಕವನದ ಮಾಲಿಕೆ ಬಹಳ ಸಹಾಯವನ್ನು ಮಾಡಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು ನಮ್ಮ ಬಾಲ್ಯದ ಪರಿಸರದಲ್ಲಿ ನಾವು ಆಕಾಶವಾಣಿ ಇದೆಲ್ಲ ಕೇಳ್ತಾ ಬೆಳೆದವರು.
ಕೇಳ್ತಾ ಬೆಳೆದವ್ರು ಖಂಡಿತ.
ಮುದ್ದು ಮಿಡುವೆ, ಕೆ ಆರ್ ರೈ, ಮಾಲತಿ ಆರ್ ಭಟ್, ಆ ಸಮಯದಲ್ಲಿ ಆ ಕಥಾಕಾಲಗಳು, ಅಲ್ಲಿ ಬರುವಂಥ ತುಳು ಕಾರ್ಯಕ್ರಮ, ಕನ್ನಡ ಕಾರ್ಯಕ್ರಮಗಳು, ಯುವವಾಣಿ ಅಂತ ಬರ್ತಿತ್ತು, ಕಥಾಕಾಲ ಅಂತ ನಿಮಗೆಲ್ಲ ಗೊತ್ತಿರ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಯುವವಾಣಿಯಲ್ಲಿ. ಹೌದೌದು, ಹಾಂ ಗೊತ್ತಿದೆ, ನಾವೆಲ್ಲ ಕೇಳಿದವರು ಖಂಡಿತ.
ಅದನ್ನೆಲ್ಲ ಕೇಳ್ತಾ ಕೇಳ್ತಾ ನಾನು ಒಂದ್ಸಲ ಅಲ್ಲಿ ಹೋಗಬೇಕು, ಹೇಳಬೇಕು ಅಂತ.
ಹಾಂ ಹಾಂ
ಹಾಗೆ ಕಥಾಕಾಲಕ್ಕೂ ಬರೆದಿದ್ದೆ, ಮತ್ತು ಯುವವಾಣಿಯಲ್ಲೂ ಬರೆದಿದ್ದೆ.
ಹಾಂ ಹಾಂ
ತುಳು ಮತ್ತು ಕನ್ನಡ ಕವನಾಚನ, ಸಾಧಾರಣ ಕನ್ನಡ ಕವನ ವಾಚನ ಒಂದು ಐದಾರು ಕವನ ವಾಚನ.
ಹ್ಮ್
ಅಬ್ದುಲ್ ರಶೀದ್ ಅಂತ ಒಬ್ಬರಿದ್ದರು ಆಗ, ಒಂದು ಎರಡು ಸಾವಿರದ ಇಸ್ವಿಯಲ್ಲಿ ನೆನಪಿದೆ ನನಗೆ.
ಹ್ಮ್ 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 ಹ್ಮ್
ಅವರು ಆ ಸಮಯದಲ್ಲೆಲ್ಲ ಬರೆದದ್ದು.
ಹ್ಮ್
ತುಳು ಕವನ ವಾಚನಗಳೊಂದು ಐದಾರು ಮಾಡಿದ್ದೇನೆ ಎಲ್ಲಿ ಮಂಗಳೂರು ಆಕಾಶವಾಣಿಯಲ್ಲಿ.
ಹ್ಮ್ ಹ್ಮ್ ಆಕಾಶವಾಣಿಯಲ್ಲಿ.
ಆಗ ಕೇಳುವಂಥ ಅಭ್ಯಾಸ ಈಗ ಯಾರು ಕೇಳುವರಿಲ್ಲ, ಹಾಗಾಗಿ ಈಗ ಕಡಿಮೆ ಆಗಿದೆ ಅಷ್ಟೇ, ಕಡಿಮೆ ಆಗಿದೆ ಕಡಿಮೆ ಆಗಿದೆ ಅಂದರೆ ನಾವು ಕೇಳ್ತಾ ಇಲ್ಲ, ಹಾಗಾಗಿ ಹಾಗೆ ಅನಿಸ್ತಾ ಇದೆ ಏನೋ.
ಹೌದು, ಇದ್ದಾರೆ ಇದ್ದಾರೆ, ಆದರೂ ಸಹ ಹೌದು. ಹಾಂ ಕೇಳ್ತಾ ಇಲ್ಲ ಅಂತ ಅದೇ ಹೌದು.
ಹಾಗಾಗಿ ಅದೆಲ್ಲ ನನಗೆ ಬೆಳೆದು ಬಂದಂಥ ಇದೆಲ್ಲ ಕವನ ಅಥವಾ ಕತೆ ಇದೆಲ್ಲ ಬರೀಲಿಕ್ಕೆ ನನಗೆ ಸಹಾಯ ಆಯಿತು ಅಂತ ಹೇಳ್ಬೋದು.
ಹ್ಮ್ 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 ಅಲ್ಲಿಂದನೇ ಪ್ರೇರಣೆ.
ಮೂಲ ಪ್ರೇರಣೆ ಅಲ್ಲಿಂದ ಪ್ರಾರಂಭ ಆಯಿತು. ಅದು ಎಲ್ಲಿಂದ ಯಾಕೆ ಹಾಗೆ ಪ್ರಾರಂಭ ಆಯಿತು ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಯಾಕಂದರೆ ಆರನೇ ಕ್ಲಾಸಿಂದಲೇ
ಹಾಂ, ನಿಮಗೆ ಗೊತ್ತಿರಲಿಲ್ಲ. ಹೌದು, ಒಟ್ಟಿನಲ್ಲಿ ಯಾರ ಶಿಕ್ಷಕರೇ ಪ್ರೇರಣೆ, ಅವ್ರು ಹೇಳುವಂಥದ್ದು ಕವನಗಳು ಎಲ್ಲೂ ಹೇಳಲಿಲ್ಲ,
ಶಿಕ್ಷಕರ ಅಂದರೆ ಕವನ ಬರೀರಿ ಅಂತ ಎಲ್ಲೂ ಹೇಳಲಿಲ್ಲ ಎಲ್ಲೂ ಹೇಳಲಿಲ್ಲ. ಆದರೆ ಆ ಪದ್ಯ ಕೇಳ್ತಾ ಕೇಳ್ತಾ ಅದೆಲ್ಲ ಹಾಂ ಪದ್ಯಗಳು, ಕತೆಗಳು, ಅದು ಸಮೃದ್ಧ.
ಕೇಳ್ತಾ ಕೇಳ್ತಾ ಪ್ರೇರಣೆ.
ಆಗಿನ ಶಿಕ್ಷಣ ವ್ಯವಸ್ಥೆಯೂ ಹಾಗಿತ್ತೇನೋ ನಮಗೆ ಕೇಳುವಂಥ, ಮತ್ತು ಹೊರಗಿನ ಪರಿಸರವೂ ಹಾಗೆ ಇತ್ತು ನಮಗೆ ನೋಡಲಿಕ್ಕೆ, ಹಸಿರಾದಂಥ ಪರಿಸರ.
ಖಂಡಿತ. ಹೌದು ಹೌದು ಹೌದು, ನಿಜ.
ನಮ್ಮ ನನ್ನ ತಂದೆ ಸಣ್ಣ ಬೇಸಾಯ ಮಾಡ್ಕೊಂಡಿದ್ದವರು, ಆ ಕೆಲಸವನ್ನು ಮಾಡ್ತಾ ಗೊಬ್ಬರ ಹೊರ್ತಾ, ಗೊಬ್ಬರ ಹೊರುವಾಗಲೂ ಯೋಚನೆ ಬರುವುದು ಕವನದ್ದೇ, ಹಾಗೆ ಕವನದ್ದು ಹಾಗೆ.
ಹ್ಮ್ ಹ್ಮ್ ಕವನದ್ದು. ಹೌದು.
ಮತ್ತು ಬೇಸಾಯ ಮಾಡುವಾಗಲೂ ಆ ಹಸಿರ ನೇಜಿ ನೆಡುವಾಗ ಇದೆಲ್ಲ ನಾವು ತಂದೆಯೊಟ್ಟಿಗೆ ಅವರೊಟ್ಟಿಗೆ ಎಲ್ಲ ಕೆಲಸ ಮಾಡ್ತಿತ್ತು.
ಹ್ಮ್ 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 ಹ್ಮ್
ಆ ಸಮಯದಲ್ಲೂ ಈ ರೀತಿ ಗುಂಗುಗಳು ಮೊದಲು ಪ್ರಾರಂಭವಾಗುವುದು ಎಲ್ಲವೂ ಸಾಮಾನ್ಯ ಹೇಳುವುದು ಅನುಕರಣೆಯ ಮೂಲಕ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ ಬರೆದಿರ್ತಾರೆ.
ಯಾರೋ ಕವಿ ಬರೆದಿರ್ತಾನೆ, ನಾವು ಅದನ್ನು ಬದಲು ಮಾಡ್ತೇವೆ, ಮತ್ತೊಂದು ಸ್ವಲ್ಪ ಇದಾಗ್ತದೆ ಅನುಕರಣೆ.
ನಿಜ. ಹೌದು,
ಮತ್ತೆ ಅನುಭವಗಳು ಮತ್ತೆ ಆಗ್ತಾ ಹೋಗ್ತವೆ, ಅಭ್ಯ ಅಧ್ಯಯನ ಹಾಗೆ.
ಮತ್ತೆ ಬರ್ತದೆ. ಹಾಂ
ನನಗೆ ಮತ್ತೆ ಮುಂದೆ ಮುಂದೆ ಹೋಗೋ ಸ್ವಲ್ಪ ಅಧ್ಯಯನ ಎಲ್ಲ ನನಗೆ ಅಗತ್ಯವು, ನಾನು ಶಿಕ್ಷಕನಾದ್ರಿಂದ ಅದು ಅಗತ್ಯವೂ ಆಯಿತು.
ಹ್ಮ್ ಹೌದು. ಹ್ಮ್
ಹಾಗಾಗಿ ಅಧ್ಯಯನ ಮಾಡ್ತಾ ಮಾಡ್ತಾ ಬರಿತಾ ಬಂದೆ ಅಂತ ಹೇಳ್ಬೋದು.
ಹ್ಮ್ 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 ತುಂಬ ಖುಷಿ ಆಯ್ತು ಸರ್. ಈಗ ಚಿಕ್ಕಂದಿಂದ ಬರಿತಾ ಇದ್ರಿ, ಈಗ ಟೀಚರ್ಗಳಿಗೆಲ್ಲ ತೋರಿಸ್ತಾನೆ ಅಂತ ಹೇಳಿದ್ರಿ.
ಹಾಂ,
ಮನೆ ಕಡೆಯಲ್ಲಿ ಪ್ರೋತ್ಸಾಹ ಏನಾದರೂ ಕುಟುಂಬದಲ್ಲಿ ಆ ಥರ ಹೇಗಿತ್ತ?
ಮನೆ ಕಡೆಯಲ್ಲಿ ಅಂದರೆ ತಂದೆ, ಹಾಂ ತಂದೆ ಅಂದರೆ ಬೇರೆ ತೋರಿಸುವ ಹಾಗಿಲ್ಲ, ತಾಯಿ ಅವರ ಕವನದ ಬಗ್ಗೆ ಎಲ್ಲ ಗೊತ್ತಿಲ್ಲ, ಹಾಗೆ ತಂದೆ ಬಗ್ಗೆ ತೋರಿಸುವ ಹಾಗಿಲ್ಲ.
ಹಾಂ, ಗೊತ್ತಿಲ್ಲ. ಹಾಂ ಹೌದು.
ಹಾಗೆ ನಾನು ನನಗೆ ನನ್ನ ಮಿತ್ರವರ್ಗ ಎಲ್ಲ ಒಂದು ಈಗ ಪ್ರಾಥಮಿಕ ಶಾಲೆಯಲ್ಲೂ ಒಂದಿಬ್ಬರು ಯಾರೋ, ಹೈಸ್ಕೂಲಲ್ಲಿ ಇನ್ನೂ ನೆನಪಿದೆ, ಒಂದು ಎರಡು ಮೂರು ಜನ ಇತ್ತು ನಾವು ಬರೆಯೋರಿತ್ತು.
ಹಾಂ, ಇದ್ರು. ಹಾಂ, ಇಲ್ಲೆಲ್ಲಿ.
ಈಗ ಅವರೆಲ್ಲ ಇಲ್ಲ, ಅಂದರೆ ಬರೆಯುವ ಇದರಲ್ಲಿಲ್ಲ, ಈ ವೃತ್ತಿಗೆ ಬರಲಿಲ್ಲ ಅಥವಾ ಇಲ್ಲ ಅದು.
ಹೌದೌದು. ಹಾಂ ಹಾಂ.
ಆದ್ರೆ ಹಾಗೆಲ್ಲ ಒಬ್ಬರು ಬರೆದು ಮತ್ತೊಬ್ಬರು ತೋರಿಸುದು.
ಹ್ಮ್ ಹ್ಮ್ ಹ್ಮ್
ಬಿ ವಿ ಅನಂತರಾಮ್ ಬರೆದಂಥ ಕಾದಂಬರಿಗಳನ್ನು ಓದುದು, ಸುದರ್ಶನ ದೇಸಾಯಿ ಬರೆದಂಥ ಕಾದಂಬರಿಗಳನ್ನು ಓದುದು, ಅದೇ ರೀತಿಯಲ್ಲಿ ಕಾದಂಬರಿ ಹೋಗುದು.
ಹ್ಮ್ ಬರಿ.
ಅವನು ಬರೆದು, ನನ್ನ ಮಿತ್ರ ಒಬ್ಬ ಇದ್ದ, ಅವನು ಬರ್ದು ನಂಗೆ ತೋರಿಸು, ನಾನು ಬರ್ದು ಅವರು ತೋರಿಸು.
ಹಾಂ, ಅವರು ತೋರಿಸೋದು.
ಅದೇ ನಾನು ಆಗಲೇ ಹೇಳಿದಾಗೆ ಅದು ಅನುಕರಣೆ. ಈಗ ಬರ್ದದ್ದು ಈಗ ನೋಡಿದ್ದು ನನ್ನ ಹತ್ರ ಇದೆ, ಅದು ಕೆಲವೆಲ್ಲ ಉಂಟು ಈಗಲೂ.
ಹೌದು. ಹ್ಮ್
ಈಗ ಬರ್ದು ನೋಡ ಇದು ಯಾವುದು ಅನುಕರಣೆ ಅಂತ ಅನಿಸ್ತದೆ, ಆದರೆ ಬರೆಯುವ ಒಂದು ಚಟ ಉಂಟಲ್ಲ, ಅಲ್ಲಿ ಪ್ರಾರಂಭ ಆಯಿತು, ಆ ರೀತಿಯಲ್ಲಿ ಪ್ರಾರಂಭ ಆಯಿತು.
ಅನ್ನಿಸುವಂಥದ್ದು. ಹಾಂ ಹೌದು.
ನನಗೆ ನನ್ನ ಮಿತ್ರರು, ನನ್ನ ಗುರುಗಳು ಎಂದು ಬರೀಲಿ ಅಂತ ಬರೀರಿ ಅಂತ ಹೇಳಲಿಲ್ಲ, ಆದರೆ ಅವರು ಅವರ ಇದೆ.
ಹ್ಮ್
ನಿಮಗೆ ಬಿ ಸಿ ರಾವ್ ಶಿವಪುರ ಅಂತ ಇದ್ದಾರೆ, ಕೇಳಿರ್ಬೋದು.
ಹ್ಮ್ ಹ್ಮ್
ಅವರು ಸಣ್ಣ ಪ್ರಾಯದಲ್ಲಿ ಅವರು ಮಾಡುವಂಥ ಹೇಳುವಂಥ ಕಥೆಗಳು, ಕವನಗಳು, ಮತ್ತು ಒಟ್ಟು ಪ್ರಾಥಮಿಕ ಶಿಕ್ಷಣ ಆಗಲಿ ಪ್ರೌಢ ಶಿಕ್ಷಣ ಆಗಲಿ ಇದೆಲ್ಲವೂ ನನಗೆ ಬರೀಲಿಕ್ಕೆ ಒಂದು ಪ್ರೇರೇಪಣೆ ಆಗಿತ್ತು.
ಹ್ಮ್
ಆಗಿನ ಪರಿಸರವೇ ಹಾಗೆ ಬಂದಿದ್ದರಿಂದ ಆ ರೀತಿ ಆಯ್ತು ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗೆ
ಈಗ ಮಧ್ಯದಲ್ಲಿ ಸ್ವಲ್ಪ ಸಮಯ ಬಿಟ್ಟಿದ್ರಿ ಬರೆಯುವಂಥದ್ದು, ಯಾಕಂದ್ರೆ ದೊಡ್ಡ ದೊಡ್ಡ ಲೇಖಕರ ಬರಹಗಳನ್ನು ಓದಿದಾಗ ನಿಮ್ಗೆ ಅನ್ಸಿತ್ತು ನಾನು ಯಾಕೆ ಬರೆಯುವುದು,
ಹ್ಞೂ ಅನಿಸಿತು ನಾನು ಯಾಕೆ ಬರೆಯೋದು, ಯಾಕಂದರೆ ಕನ್ನಡ ಸಾಹಿತ್ಯದಲ್ಲಿ ಇಷ್ಟೆಲ್ಲ ಉಂಟು, ನಾನು ಬರ್ದದ್ದು ಮತ್ತೆ ಯಾರು ಓದ್ತಾರೆ?
ಏನಲ್ಲ ಅಂತ ಅನಿಸುವಂಥದ್ದು.
ಹೌದೌದು, ಏನು ಅಲ್ಲ ಇದು ಅಂದರೆ ಬರೀ ಪ್ರೇರಣೆ.
ಆಮೇಲೆ ನಿಮ್ಗೆ ನೀವೇ ಪ್ರೇರಣೆ ಕೊಡುವಂತೆ ನಿಮ್ಮಲ್ಲಿ ಅದೊಂದು ಜಾಗೃತ ಆಗಿದ್ದಂತ ಹೇಳ್ಬೋದು ಸಾಹಿತ್ಯ ನಿಮ್ಮಲ್ಲಿ ಅಲ್ವಾ?
ಹೌದು ಹೌದು ಹೌದೌದು. ಮತ್ತೆ ಸಾಧಾರಣ ಒಂದು ಎರಡು ಸಾವಿರದ ಹದಿನಾರು ಹದ್ ಹದಿನೇಳರಿಂದ ಮತ್ತೆ ನಾನು ಪುನಃ ಬರೀಲಿಕ್ಕೆ ಪುನಃ ಪ್ರಾರಂಭ ಮಾಡಿದೆ.
ಮತ್ತೆ ಬರೀಲಿಕ್ಕೆ ಶುರು ಮಾಡಿದ್ರಿ ಶುರು ಮಾಡಿದ್ರಿ ಬರೀಲಿಕ್ಕೆ. ಅವಾಗ ಹೇಗೆ ಪ್ರೇರಣೆ ಬಂತು ನಿಮ್ಗೆ?
ಪ್ರೇರಣೆ ಅಂದರೆ ನಮ್ಮಲ್ಲಿ ಶಿಕ್ಷಕರಲ್ಲಿ ಒಂದು ಅಂದರೆ ಆ ಬರೆಯೋ ಪ್ರೇರಣೆ ನನಗೆ ಕಾರ್ಕಳ ಸಾ ಕನ್ನಡ ಸಾಹಿತ್ಯ ಪರಿಷತ್ನ ಪರಿಚಯ, ಮತ್ತು ಆಗೊಬ್ಬರು ಬಿ ಒ ಬಂದಿದ್ದರು ಶಶಿರನ್ ಶಶಿಧರ್ ಅಂತೇಳಿ, ಮತ್ತು ಹೆಬ್ರಿ ಸಾಹಿತ್ಯ ಪರಿಷತ್ನ ಅವು ಅದೆಲ್ಲ ಯಾವಾಗ ನನಗೆ ಸಂಪರ್ಕ ಆಯಿತು, ಮತ್ತು ಆ ವಾತಾವರಣಕ್ಕೆ ಹೋದ ಕೂಡಲೇ ಬರಿಬೇಕು ಹಾಗೆಲ್ಲ ಆಗ್ತಾ ಹೋಯಿತು.
ಹ್ಮ್ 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 ಹಾ ಬಂದೇ ಬರುತ್ತೆ. ಹೌದು ಹೌದು ಹೌದು.
ಹಾಗೆ ಬರೀತೆ,
ಸ್ವಲ್ಪ ದಿನ ನೀವು ಸುಮ್ಮನೆ ಇರ್ಲಿಕ್ಕೂ ಇದೇ ಕಾರಣ ಇರ್ಬೋದು, ಯಾರು ಸೇರ್ ಅದೇ.
ಸಂಪರ್ಕ ಇಲ್ಲದೆ, ಯಾಕಂದರೆ ನಂದು ನನ್ನ ಹೆಂಡತಿ ಇದರಲ್ಲಿ ತುಂಬ ಸಪೋರ್ಟ್.
ಓ,
ಯಾಕಂದರೆ ನಾನು ಅವಳಿಗೆ ಯಾವುದು ಪ್ರಭೋತ್ಸವದ ಮೊದಲ ಇದರ ಹಾಕಿದ್ದೆ ಕವನ.
ಕವನ ಬರ್ದಿದ್ರಿ.
ಹೌದು ಹೌದು.
ಹ
ಬದುಕ ಬಣ್ಣ ಬರೆಯ ಬಲ್ಲೆ ಆಗಬಹುದೇ ಕುಂಚ, ಹೆಜ್ಜೆ ಜೊತೆಗೆ ಹೆಜ್ಜೆ ಇಡು ಜಯಿಸುವೆ ಪ್ರಪಂಚ ಅಂತ ಮುಂದೆ ಹೋಗ್ತದೆ ಅದು.
ಹ ಓ ಹೋ ಹೋ.
ಹಾಗೆ ಹೆಜ್ಜೆ ಜೊತೆಗೆ ಹೆಜ್ಜೆ ಇಡು ಅಂತ.
ಮೊದಲು ಕವಿತೆಯನ್ನೇ ಬರೆದು ಕೊಟ್ರಾ?
ಕವಿತೆಯನ್ನೇ ಅವಳು ಆಗ ಬೇರೆ ಊರಲ್ಲಿದ್ಲು, ಆಗ ಮಾತುಕತೆ ಅಷ್ಟೇ ಆಗಿತ್ತು.
ಹಾ ಹಾ ಹಾ
ಮೊದಲ ಕವಿತೆಯನ್ನು ಇದರಲ್ಲೇ ಬರ್ದೆ.
ಹಾ ಹಾ ಹಾ
ಹಾಗೆ ಹಾಗೆ ಪಿ ಯು ಸಿಗೆ ಬೇರೆಯವರಿಗೆ ಬರೆದು ಅಭ್ಯಾಸ ಇತ್ತಲ್ಲ, ಬರೆದು ಕೊಟ್ಟ ಅಭ್ಯಾಸ ಇತ್ತಲ್ಲ, ಹಾಗೆ ಬರಿತಾ ಹೋದೆ.
ಕೊಟ್ಟಿದ್ದು. ಹಾ ಹಾ
ನಾನು ಹೇಳೋದು ಹಾಗೆ ಕವನ ಇದೆಲ್ಲ ನಮ್ಮ ಇದಕ್ಕೆ ಈಗ ಜನಪದರೆಲ್ಲ ಆದದ್ದು ಹಾಗೆ, ಅವರೇನು ಕವನ ಬರೆದು ಬೇರೆಯವರಿಗೆ ಇದು ಮಾಡ್ಲಿಕ್ಕೆ ಆಗಿಲ್ಲ, ಅವರ ನೋವು ಖುಷಿ ಆ ಸಂಭ್ರಮ ಅಂತ ಹೇಳೋದು, ಆ ಸಂಭ್ರಮಕ್ಕಾಗಿ ಬರೀತಿ.
ಹೌದು, ಖಂಡಿತ ಅಲ್ವಾ? ಹೌದು ಹೌದು
ಈಗಲೂ ಅದೇ ಸಂಭ್ರಮಕ್ಕಾಗಿ ಬರೆದಿದ್ದೇನೆ.
ಹೌದು.
ಈಗ ಒಂದು ಈ ಕಾರ್ಯಕ್ರಮ ಆಯಿತು, ಇನ್ನು ಇನ್ನೊಂದು ಸಂಭ್ರಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಸಾಹಿತ್ಯ ಕಾರ್ಯಕ್ರಮದಲ್ಲಿ, ಇನ್ನೊಂದಿಷ್ಟು ಬರೆಯುವ ಅಂತ ಆ ರೀತಿ ಆ ರೀತಿ ಆಗ್ತಾ.
ಹ್ಮ್ ಹ್ಮ್ ಖಂಡಿತ ಪ್ರೋತ್ಸಾಹ ಸಿಗುವಂಥದ್ದು.
ಹೌದು ಹೌದು. ಪತ್ರಿಕೆಗಳಲ್ಲಿ ಬಂದಾಗ ಹೀಗೆಲ್ಲ ಸಂಭ್ರಮ ಆದದ್ದಿದೆ.
ಹಾ ಹಾ ಹ್ಮ್ ಹ್ಮ್
ರೇಡಿಯೋದಲ್ಲಿ ನನ್ನ ಮಾತುಗಳನ್ನು ನನ್ನ ಕವನಗಳನ್ನು ನಾನೇ ಕೇಳಿದಾಗ, ಒಂದು ನಾಲ್ಕು ಜನ ಸಿಕ್ಕಿದಾಗ ಕವನ ಬಂದಿದೆ ಅಂತ ಹೇಳುವಾಗ, ಈ ಕವನ ಕೇಳಿದ ಆಗ ಕೇಳ್ತಾ ಇದ್ರಲ್ಲ, ಅಲ್ಲ ಈಗಲೂ ಕೇಳ್ತಾರೆ, ಆಗೆಲ್ಲ ಒಂಥರ ಖುಷಿ ಆಗ್ತದೆ, ಆ ಮತ್ತು ಬರೆಯುವ ಮತ್ತು ಬರೆಯುವ ಅಂತ.
ಹ್ಮ್ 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 ಖುಷಿ ಆಗ್ತದೆ ನಿಜ.
ಹಾಗೆ ಹೇಳಿದ್ದು ಓದಿದ್ದು ಹತ್ತು ಜನ ಇದ್ರು, ಹೇಳಿದ್ದು ಇಬ್ರು ಇದ್ರು, ಆ ಆ ಸಂಭ್ರಮಕ್ಕಾಗಿ ಸಾಕಲ್ಲ.
ಹೌದು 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 ಖಂಡಿತ ಒಬ್ರು ಹೇಳಿದ್ರು ಸಾಕು, ಅಷ್ಟು ಖುಷಿ ಆಗ್ತದೆ.
ಆ ಸಂಭ್ರಮಕ್ಕೆ ಬರಿತಾ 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 ತುಂಬ ಏನಂತಲ್ಲ, ನನಗೆ ಖುಷಿ ಆಗುವಷ್ಟು ಈಗಲೂ ಬರಿತಾ ಇದ್ದೇನೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಆ ರೀತಿ ಈಗ ಉದಾಹರಣೆಗೆ ಈಗ ಈ ಸನ್ಮಾನ ಪತ್ರಗಳನ್ನೆಲ್ಲ ಎಂತ ಬರೀಲಿಕ್ಕಿದ್ರೆ ವಾಕ್ಯ ರೂಪದಲ್ಲಿ ಬರ ಕವನ ರೂಪದಲ್ಲಿ ಬರೆದು ಕೊಡಿ ಸರ್ ಅಂತ ಹೇಳ್ತಾರೆ.
ಹ್ಮ್ ಕವನ ರೂಪದಲ್ಲಿ ಬರೆಯುವಂಥದ್ದು.
ಹಾಗೆ ಯಾವುದೇ ಸಂಘ ಸಂಸ್ಥೆಯವರಿದ್ದರೆ ಈಗ ಸಾಧಾರಣ ಒಂದು ಹದಿನೈದು ಇಪ್ಪತ್ತರವರೆಗೆ ಸನ್ಮಾನ ಪತ್ರಗಳನ್ನು ಕವನ ರೂಪದಲ್ಲಿ ಬರೆದದ್ದಿದೆ.
ಹಾ ಹಾ ಹಾ
ಹಾಂ, ಅದನ್ನು ಒಬ್ಬರು ನೋಡಿ ಮತ್ತೊಬ್ಬರು ಸರ್ ಹತ್ರ ಹೇಳಿ ಕವನ ರೂಪದಲ್ಲಿ ಬರೆದು ಕೊಡ್ತಾರೆ, ಅವರ ಜೀವನ ಇದನ್ನು ಕವನ ರೂಪದಲ್ಲಿ.
ಬರ್ದಿರುವಂಥದ್ದು. ಹಾ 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 ಓ ಹಾ ಹಾ ಹಾ
ಅದು ಏಕ ದಾದಿ ಪ್ರಾಸವನ್ನು ಹಾಕೊಂಡು ನಾನು ಬರಿತಾ ಹೋಗ್ತೇನೆ, ಅವರಿಗೆ ಇಷ್ಟ ಆಗ್ತದೆ.
ಓ ಹೋ ಹೋ
ಮತ್ತೆ ಸಾಹಿತ್ಯದಲ್ಲಿ ಮತ್ತೇನಾಗಬೇಕು, ಓದಿದವರಿಗೆ ಇಷ್ಟ ಆಗಿ ಅವರಿಗೆ ಆದರೆ ಅಷ್ಟ ಆಯ್ತಲ್ಲ.
ಖುಷಿ ಆಗ್ಬೇಕು. ಹೌದೌದು, ನಿಜ ನಿಜ.
ಹಾಗೆ
ಅದೊಂದು ನಿಜವಾಗಿ ಒಂದು ಪ್ರತಿಭೆ ಅಂತ ಹೇಳ್ಬೇಕು, ಯಾಕಂದ್ರೆ ಇನ್ನೊಬ್ಬರದ ಬಗ್ಗೆನೂ ಬರೆದು ಕೊಡೋದೆಲ್ಲ
ಹೌದು ಹೌದು. ಸನ್ಮಾನ ಪತ್ರಗಳನ್ನು ನನಗೆ ಅದು ಇಷ್ಟವೂ ಕೂಡ, ಯಾರಾದರೂ ಹೇಳಿದರೆ ಅದನ್ನು ಕೂಡಲೇ ಬರೆದು ಕೊಡ್ತೇನೆ. ಒಂದು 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 ಗಂಟೆಯಲ್ಲಿ ಅವರ ವಿವರ ಎಲ್ಲ ಕೊಟ್ಟರೆ ಆ ಸನ್ಮಾನ ಪತ್ರವನ್ನು ಕವನ ರೂಪದಲ್ಲಿ ಬರ್ ಅವರಿಗೂ ಹೊಸ್ತು, ಅದೊಂದು ಚಂದ ಕಾಣ್ತದೆ.
ಬರೆದು ಕೊಡ್ತೀರಿ ನೀವು. ಹಾ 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 ಓಹೋ, ಅದಿಲ್ಲ ಅಲ್ವಾ, ಈಗ ತಂದಿಲ್ಲ, ಇಲ್ಲಾಂದ್ರೆ ಒಂದು ಓದಿದ್ರೆ ನಾವು ಕೇಳ್ತಿದ್ವಿ, ಯಾಕಂದ್ರೆ ಅದೊಂಥರ ಚೆನ್ನಾಗಿದೆ ನೀವು ಹೇಳಿರುವಂಥದ್ದು.
ಹಾಗೆ ಇಲ್ಲಿ ಇಲ್ಲ ಇಲ್ಲ ನಾನು. ಹೌದು ಹೌದು, ಸನ್ಮಾನ ಪತ್ರ ಇತ್ತೀಚೆಗೆ ಮೊನ್ನೆ, ಹೌದು ಹೌದು ಹೌದು, ಸನ್ಮಾನ ಪತ್ರಗಳನ್ನು ಅದು ಒಬ್ಬರು ನೋಡಿ ಮತ್ತೊಬ್ಬರು ಹೇಳ್ತಾರೆ. ಹಾಗೆ ನಮಗೆ ಅಂದರೆ ವಿರಾಮ ಕಾಲದ ಸದುಪಯೋಗ ಆಗ್ತದೆ ವಿಷಯ, ಮತ್ತೇನೆಲ್ಲ ಅಂದರೆ ತಲೆ ನಮ್ದು ಎಲ್ಲೆಲ್ಲೋ ಓಡೋದಕ್ಕೆ ಇಂಥದ್ದೆಲ್ಲ ಮಾಡ್ತಾ ಇದ್ದಾಗ ಈ ಸಾಹಿತ್ಯ ಚಟುವಟಿಕೆ ಮನುಷ್ಯನಿಗೆ ಏನಾದರೂ ಒಂದು ಹವ್ಯಾಸ ಬೇಕಲ್ಲ, ಹಾಗಾಗಿ ಹಾಗೆ ಯೋಚನೆ ಬರ್ತವೆ.
ಓಹೋ, ಹೌದು, ಖಂಡಿತ, ಹೌದೌದು, ಓಡೋದಕ್ಕಿಂತ ನಿಜ ನಿಜ ನಿಜ, ಹೌದೌದು. ಈಗ ಒಂದು ಬರೆದಾಗ ಒಂದು ಹತ್ತು ಯೋಚನೆಗಳು ಬರ್ತವೆ, ಮುಂದೊಂದು ಬರೆಯುವ ಪ್ರೇರಣೆ ಅಂತ ಹೇಳಬೇಕು.
ಹೌದು ಹೌದು ಹೌದು, ಮತ್ತೆ ಹಾಗೆ ಹಾಗೆ ಹೋಯ್ತಾ ಇದೆ ಅದೇ, ಮತ್ತೆ ಅದು ಆ ಸುದ್ದಿಗೆ ಹೋಗುದಿಲ್ಲ ನಾವು.
ಸಾಹಿತ್ಯ ಅಂದ್ರೆ ಹಾಗೆ ಅಲ್ವಾ, ಬಿಟ್ಟರೆ ಹೋಯಿತು, ಮತ್ತೆ ಇದ್ರೆ ಸುದ್ದಿ ಹೋಗುದಿಲ್ಲ, ಅದು ಹೋದ ಹಾಗೆ.
ಹೌದು, ಮತ್ತೆ ಹೌದು, ಮತ್ತೆ ನಾವು ಶಿಕ್ಷಕರಾಗಿ ನಮಗೆ ಅದು, ನಾನು ಕನ್ನಡ ಶಿಕ್ಷಣಕ ಶಿಕ್ಷಕನಾಗಿ ನನಗೆ ಅದು ಬೇಕು ಆ ಸಾಹಿತ್ಯ ಇದು.
ಮತ್ತೆ ಹ್ಮ್ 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 ಹೌದು, ಖಂಡಿತ.
ಹೌದು, ನಾನು ನನ್ನ ಶಿಕ್ಷಕರಿಂದ ಹೇಗೆ ಪ್ರೇರಣೆ ಪಡೆದ್ನೋ ನನ್ನ ಮಕ್ಕಳು ಸಹ ಅದೇ ರೀತಿ ಪ್ರೇರಣೆ ಪಡಿಬೇಕು ಅಂತ ನನ್ನ ಆಸೆ.
ಹ್ಮ್ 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 ಹ್ಮ್
ಹಾಗಾಗಿ ಅದು ನಾನು ಮಾಡಲೇಬೇಕು. ಈ ಇದು ನನಗೆ ವೃತ್ತಿ, ಪ್ರವೃತ್ತಿ ಹಾಗೂ ಜೀವನ ಮೂರು ಆಗಿದೆ.
ಹ್ಮ್ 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 ಹೌದು
ಜೀವನವೂ ಹೌದು, ವೃತ್ತಿಯಲ್ಲೂ ಬೇಕದು. ಜೀವನದಲ್ಲಿ ಆಗಲೇ ಹೇಳಿದೆ ನಾನು, ಹೆಂಡತಿಗೆ ಬರೆದದ್ದು ಅದೇ, ಸನ್ಮಾನ ಪತ್ರ ಬರೆದು ಕೊಡೋದಿದ್ರು ಅದೇ, ಹಾಗೆ ಅದು ಬದುಕೇ ಕವನವೋ ಕಥೆಯೋ ಅದೆಲ್ಲ ಆಗಿದೆ.
ಹೌದು. ಹಾಂ ಹಾಂ ಹ್ಮ್ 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 ಹ್ಮ್
ಕತೆ ಕಡಿಮೆ, ಕವನಗಳೇ ಸಾಲುಗಳೇ ಜಾಸ್ತಿ ಬರುವಂಥದ್ದು. ಹಾಗೆ ವೃತ್ತಿಯಲ್ಲೂ ನನಗೆ ಬೇಕೇ, ನನಗೆ ಆ ಪದ್ಯದ ಸಾಲುಗಳಾಗಲಿ ಪ್ರಾಸಗಳಾಗಲಿ ಪಾಠ ಮಾಡುವಾಗ ತನ್ನಿಂತಾನೇ ಬಾಯಿಗೆ ಬಂದರೆ ಮಕ್ಕಳಿಗೆ ಇಷ್ಟ ಆಗ್ತದೆ, ಅಷ್ಟೇ ಸಾಕಲ್ವಾ?
ಹೌದು, ಹ್ಮ್ ಖುಷಿ ಆಗ್ತದಲ್ಲ, ಹೌದು ಹೌದು.
ಅದೇ ಹಾಗೆ ಹಾಗೆ ಪ್ರವೃತ್ತಿಯಲ್ಲೂ ಬೇಕಾಯಿತು.
ಹ್ಮ್ ಈಗ ನೀವು ಉಪನ್ಯಾಸಕರಾಗಿ ಮಕ್ಕಳಲ್ಲಿ ಹೇಗೆ ಪ್ರೇರಣೆ ತುಂಬಿಸ್ತಿದ್ದೀರಾ?
ಹಾಂ, ಮಕ್ಕಳಲ್ಲಿ ಖಂಡಿತ
ಯಾವ ಥರ ಅಂದರೆ ಅವರು ಬರವಣಿಗೆಯಲ್ಲಿ ಬರಲಿ ಅಂತನಾ, ಅಥವಾ ಸಾಹಿತ್ಯ ಆಸಕ್ತಿಯ ಅಂದರೆ ಬರೀರಿ ಅಂತ ಹೇಳಿ ಕೆಲವರು ಹೇಳ್ತಾರೆ, ಅಥವಾ ಸಾಹಿತ್ಯ ಆಸಕ್ತಿಯನ್ನು ಪರೋಕ್ಷವಾಗಿ ಒಂದು ತುಂಬಿಸುವಂಥದ್ದು ಹೇಗೆ?
ಅಲ್ಲ, ಹಾಂ ಸರಿ, ನಾನು ಹೌದು ಹೌದು, ನಮಗೆ ಅಂದರೆ ಅವಕಾಶಗಳು ತುಂಬ.
ಹಾಂ
ನಾವು ಕನ್ನಡ ಅಧ್ಯಾಪಕರಾಗಲಿಕ್ಕೆ ಹೋಗಿ ಅವಕಾಶಗಳು ಯಾವಾಗ ನಾನು ಕನ್ನಡ ಅಧ್ಯಾಪಕನಾಗಿ ಎರಡು ಸಾವಿರದ ಎಂಟರಲ್ಲಿ ಕನ್ನಡ ಅಧ್ಯಾಪಕನಾದ ವರ್ಷದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಬಂದು ನನಗೂ ಆಸಕ್ತಿ ಇದ್ರಿಂದ ಮಕ್ಕಳಲ್ಲಿ ಅದು ಪ್ರತಿಭೆ ಜಾಸ್ತಿ ಹೆಚ್ಚಾಗಲಿಕ್ಕೆ ಅಥವಾ ಬರೀಲಿಕ್ಕೆ ಏನೆಲ್ಲ ಸಾಧ್ಯತೆ ಉಂಟು ಅದನ್ನೇ ಅದನ್ನು ಪ್ರತ್ಯೇಕ ಅಂತಲ್ಲ, ಪಾಠಗಳ ಮಧ್ಯೆಯೇ ಬರೆಯುವಂಥದ್ದು, ಸಾಹಿತ್ಯ ಸಂಘಗಳನ್ನು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಕವನ ರಚನೆ ಇದನ್ನು ಮಾಡುವಂಥದ್ದನ್ನು ಹೇಳಿಕೊಡುವಂಥದ್ದು, ಸ್ಪರ್ಧೆಗಳನ್ನು ಮಾಡುವಂಥದ್ದು.
ಹ್ಮ್ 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 ಹ್ಮ್
ಕನ್ನಡ ಸಾಹಿತ್ಯಕ್ಕೆ ಈಗ ಈಗಿರುವಂಥ ಶಾಲೆಯಲ್ಲಿ ಅಕ್ಷರ ಸಾಹಿತ್ಯ ಸಂಘ ಅಂತ ಮಾಡಿಕೊಂಡಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ಒಂದಷ್ಟು ಸಾಹಿತ್ಯ ಚಟುವಟಿಕೆಗಳು ಇದೆಲ್ಲ ಮಾಡುವ ಮೂಲಕ ಒಂದಷ್ಟು ಅಂದರೆ ತುಂಬ ಮಕ್ಕಳಿಗಲ್ಲದಿದ್ದರು ಸ್ವಲ್ಪ ಮಕ್ಕಳಿಗಾದರೂ ಪ್ರೇ ಪ್ರೇರಣೆ ಆದರೆ ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹೌದು, ಆಗ್ತದೆ, ಹೌದು.
ಮಕ್ಕಳಿಗೂ ಉಪಯೋಗ ಆಗಬೇಕು ಎನ್ನುವಂಥ ಅರ್ಥದಲ್ಲಿ ಸದಾ
ಹ್ಮ್ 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 ಮಕ್ಕಳ ಪ್ರತಿಕ್ರಿಯೆ ಹೇಗಿದೆ? ಅಂದ್ರೆ ಆಸಕ್ತಿ ತೋರಿಸ್ತಿದ್ದಾರಾ?
ಆಸಕ್ತಿ ಇದೆ.
ಇತ್ತೀಚೆಗಿನ ದಿನಗಳಲ್ಲಿ ನಾವು ಕೇಳ್ತಿದ್ವಿ ಮಕ್ಕಳಲ್ಲಿ ಓದುವ ಅಭ್ಯಾಸ ಕಮ್ಮಿ, ಆಸಕ್ತಿ ತೋರಿಸ್ತಿಲ್ಲ ಅಂತ ಹೇಳಿ, ಹೇಗೆ ಅನಿಸ್ತದೆ ನಿಮಗೆ?
ಹೌದು ಹೌದು, ಓದು ಓದುವ ಹವ್ಯಾಸ ಮಾದರಿ ಬದಲಾಗಿದೆ. ಹಾಗೆ ಈಗ ನಾವೇ ಆಗಲಿ ಮಕ್ಕಳೇ ಆಗಲಿ ವಾಟ್ಸಪ್ಗಳಲ್ಲಿ ಓದ್ತೇವೆ, ಫೇಸ್ಬುಕ್ಗಳಲ್ಲಿ ಓದ್ತೇವೆ, ಬರೀತೇವೆ.
ಹ್ಮ್
ಆ ಮಾದರಿ ಅಂದರೆ ಪುಸ್ತಕ ಹಿಡಿದು ಓದುವಂಥ ಮಾದರಿ ಅದು ಕಡಿಮೆ ಆಗಿದೆ ಬಿಟ್ಟರೆ ಓದುವವರ ಸಂಖ್ಯೆ ಮೊದಲಿಗಿಂತ ಕಮ್ಮಿ ಆಗಿದೆ ಬಿಟ್ಟರೆ ಓದುವವರು ಇದ್ದಾರೆ.
ಹ್ಮ್ ಕರೆಕ್ಟ್, ಹೌದು. ಹ್ಮ್ ಹ್ಮ್
ಈಗ ನಾವಾದರೂ ಓದೋರಾದರೂ ಓದುವವರು ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಓದ್ತಾ ಇರುವಂಥ ಆ ಸನ್ನಿವೇಶ ಅಲ್ಲದಿದ್ದರು ನಾವೆಲ್ಲ ಅಂದರೆ ಪುಸ್ತಕದ ಹುಳುಗಳಾಗಿ ಓದಿದವರು.
ಹ್ಮ್ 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 ಹೌದು.
ಗ್ರಂಥಾಲಯ, ಹೆಬ್ರಿಯಲ್ಲೊಂದು ಗ್ರಂಥಾಲಯ ಇತ್ತು.
ಹ್ಮ್
ಆ ಗ್ರಂಥಾಲಯದಲ್ಲಿ ಎರಡು ಮೂರು ದಿನಕ್ಕೊಮ್ಮೆ ನಾಲ್ಕು ಪುಸ್ತಕ ಐದು ಪುಸ್ತಕ ಇಟ್ಕೊಂಡು ಬರ್ತಾ ಇತ್ತು.
ಓಹ್,
ಈಗ ಸಿಕ್ಕಿದವರು ಹೇಳ್ತಾರೆ ಎಂತ ಪುಸ್ತಕದ ಹುಳು ಓದ್ತಾ ಇದ್ಯಾ ಅಂತ.
ಹಾಂ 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 ಹಾಂ
ಓದುದು ಯಾವುದಾದ್ರೂ ಆ ರೀತಿ ಮಾಡ್ತಾ ಇತ್ತು ನಾವು. ಅಂದರೆ ಪುಸ್ತಕದ ಹುಳು ಅಥವಾ ಪುಸ್ತಕದ ಹುಚ್ಚು ಅಥವಾ ಓದುವ ಚಟ ಅಂತ ಕೆಲವರು ಓದುವ ಚಟ ನಿನಗೆ ಅಂತ ಆ ರೀತಿ ಅದು ಸಹಾಯ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳಲ್ಲಿಯೂ ಹಾಗೆ, ಎಲ್ಲರಲ್ಲೆಲ್ಲ ಇದ್ರೂ ಕೆಲವರಲ್ಲಿ ಆದರೂ ಬೆಳೆಸುವಂಥ ಪ್ರಯತ್ನವೂ ಮಾಡಿದ್ದೇನೆ.
ಹೌದು, ಕೆಲವರಲ್ಲಾದರೂ ಸಹ. ಹಾಂ
ಕವನವೂ ಬಂದಿದೆ, ಮಕ್ಕಳದ್ದು ಕವನಗಳು ಪತ್ರಿಕೆಗಳಲ್ಲೆಲ್ಲ ಬರುವ ಹಾಗೆ ಇದು ಮಾಡಿದ್ದೇನೆ.
ಹ್ಞೂ ಹ್ಞೂ ಮಾಡಿದ್ದೀರಿ.
ಹಾಗೆ ಆ ಮಕ್ಕಳ ಪ್ರತಿಕ್ರಿಯೆ ಒಳ್ಳೆಯದಿದೆ.
ಹಾಂ ಹ್ಞೂ ಹ್ಞೂ
ಯಾಕಂದರೆ ನಮ್ಮಲ್ಲಿ ಅದನ್ನು ಆ ಹುಚ್ಚು ಇದ್ದ ಕೂಡ ಅದು ತನ್ನಿಂದಾನೇ ಮಕ್ಕಳಿಗೆ ಒಂದು ಹತ್ತರಲ್ಲಿ ಒಂದು ಮೂರು ಮಕ್ಕಳಿಗಾದ್ರೂ ಆ ಹುಚ್ಚು ಹೋಗ್ತದೆ.
ಹ್ಞೂ ಹೋಗ್ತದೆ ಖಂಡಿತ.
ಒಳ್ಳೆ ಹುಚ್ಚು ಅಂತ ನಮ್ಮ ಒಬ್ಬರು ಮಿತ್ರರು ಹೇಳ್ತಿದ್ರು, ಆ ಒಳ್ಳೆ ಹುಚ್ಚು ಮಕ್ಕಳಿಗೂ ಹೋಗ್ತದೆ.
ಹೌದು ಹೌದು ಹೌದು. ಹ್ಞೂ
ಹಾಗೆ
ಹ್ಞೂ ಹ್ಞೂ ಸರಿ, ನಿಮ್ಮೊಂದಿಗೆ ಮಾತುಕತೆ ಮುಂದುವರಿಸುವ ಒಂದು ಚಿಕ್ಕ ವಿರಾಮದ ನಂತರ.
ಆಯಿತು.
ವೀಕ್ಷಕರೇ, ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಸರ್, ಇಷ್ಟೆಲ್ಲ ತಿಳ್ಕೊಂಡ್ವಿ, ಭಾರಿ ಆಸಕ್ತಿ ಈಗ ನಿಮ್ಮ ಕವಿತೆಗಳು ಹೇಗಿದೆ ಅಂಥೇಳಿ. ನಮ್ಮ ವೀಕ್ಷಕರಿಗೋಸ್ಕರ ಒಂದು ಮೂರು ಕವನವನ್ನು ವಾಚನ ಮಾಡಿ.
ಹಾಂ, ಕವಿ
ಅದರಲ್ಲಿ ಒಂದು ಆಸೆ ಇತ್ತು, ನೀವು ಪತ್ರಗಳು ಸನ್ಮಾನ ಪತ್ರಗಳು ಅದು ಯಾವ ಥರ ಇತ್ತು ಅಂತ, ಹೌದು, ಮಾದರಿ ಒಂದು ಕೇಳಿಸುವ ಅಂತ ಇತ್ತು.
ಸನ್ಮಾನ ಪತ್ರಗಳು, ಹೌದು, ಅದಂದರೆ ಪತ್ರಗಳ ಮಾದರಿ ಇತ್ತು. ಹೌದು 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 ಹೌದು.
ಇದು ನಿಮ್ಮ ಕವನ ಸಂಕಲನ.
ಇದು ಕವನ ಸಂಕಲನ.
ಹ್ಞೂ
ಅದೇ ಎಷ್ಟೋ ವರ್ಷದಿಂದ ಬರೆದಿಟ್ಟದ್ದು ಕೆಲವೆಲ್ಲ ಇತ್ತು.
ಹ್ಞೂ
ಆದರೆ ಹೋದ ಎರಡು ವರ್ಷದ ಹಿಂದೆ ಸಾಹಿತ್ಯ ಸಮ್ಮೇಳನ ಆಗುವಾಗ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಅದನ್ನು ಮಾಡಿ ಅಂತ ಹೇಳಿದ ನಂತರ ಒಂದು ಮಾಡಿದ್ದು.
ಹ್ಞೂ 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 ಇದು ಪ್ರಥಮ.
ಮತ್ತು ನನ್ನ ಹೌದು ಪ್ರಥಮ, ನನ್ನ ಪ್ರಥಮವೂ ಇನ್ನಾಗಬೇಕಷ್ಟೆ, ಹಕ್ಕಿ ಮತ್ತು ವೇದಾಂತ ಅಂತ ಹೇಳಿ ಹಾಗೆ ಆ ಕವನವನ್ನು ಬರೆದದ್ದು.
ಹ್ಞೂ ಹ್ಞೂ ಹಕ್ಕಿ ಮತ್ತು ಹಾಂ ಹಾಂ ಎಷ್ಟು ಕವಿತೆಗಳಿದಾವೆ ಇದರಲ್ಲಿ?
ಇದರಲ್ಲಿ ಇನ್ನೂ ತೊಂಬತ್ತು ಚಿಲ್ಲರೆ ಕವಿತೆಗಳಿವೆ.
ಕವಿತೆಗಳಿದ್ದಾವೆ.
ಹಾಗೆ ಇನ್ನೂ ಇದೆ, ಪುಸ್ತಕಗಳನ್ನು ಮಾಡಬೇಕು ಹಾಗೆ.
ಮಾಡುವಂಥ ಯೋಚನೆ ಇದೆ.
ಹೌದು, ಆದರೂ ಪುಸ್ತಕ ಮಾಡೋದಕ್ಕಿಂತ ಬರವಣಿಗೆಯಲ್ಲಿ ಖುಷಿ ಇದ್ದ ಕೂಡಲೇ ಪುಸ್ತಕವೇ ಆಗಬೇಕಂತೇನಿಲ್ಲ.
ಹಾಂ, ಹೌದು. ಹ್ಞೂ
ಹಾಗೆ ನನ್ನ ಮಡದಿ ಅಂತೂ ಇದಕ್ಕೆ ತುಂಬ, ಈ ಪುಸ್ತಕ ಆಗಲಿಕ್ಕೆ ಒಂದು ಮಡದಿ ಕಾರಣ, ಮತ್ತೊಂದು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರೆಲ್ಲ ಸೇರಿ ಒಂದು ಪುಸ್ತಕ ಮಾಡು ಅಂತ ಹೇಳಿ, ಎಲ್ಲರೂ ಅದಕ್ಕೆ ಹೋಗುವಲ್ಲ.
ಹಾಂ ಮಾಡುವ ಅಂತ ಹೇಳಿದರೆ. ಹಾಂ ಹಾಂ ಈಗ ಮಡದಿಯವರಿಗೆ ಆಸಕ್ತಿ ಇದೆ ಅಂದ್ರಲ್ಲ, ಅವರು ಬರೀತಿದ್ದಾರಾ ನಿಮಗೆ ಪ್ರೋತ್ಸಾಹ ಕೊಡುವಂಥವ್ರು?
ಹಾಗೆ ಇಲ್ಲ, ಬರೀತಾ ಇಲ್ಲ. ಹೌದು, ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಹಾಗೆ ಮೊದಲಿಂದ ಹಾಗೆ.
ಹಾಂ,
ಅಂದರೆ ಕವನದ ಮೂಲಕವೇ ನನ್ನನ್ನು ಪರಿಚಯಿಸಿದ ಅಲ್ಲ, ಹಾಗಾಗಿ ಹೌದು, ಹಾಗಾಗಿ ಇದು ನನ್ನ ಮಗಳು ಒಂದ್ಸಲ ಕಡಲೆ ತಿಂತಿರುವಾಗ ಕವನ ಹೇಳಪ್ಪ ಅಂದ್ಲು.
ಅವರ ಮನಸ್ಸನ್ನು ಬದಲಾಯಿಸುದು ಅಂತ ಹೇಳ್ಬೋದು. ಹಾಂ ಹಾಂ
ಆಗ ಸ್ವಲ್ಪ ಏನೋ ಹೇಳಿದೆ, ಮತ್ತು ಆ ಕಡಲೆಯ ಬಗ್ಗೆ ಮತ್ತು ಜೀವನದ ಬಗ್ಗೆ ಹೊಂದಿಸಿಕೊಂಡು ಬರೆದಂಥ ಕವನ.
ಹಾಂ
ಸುಟ್ಟರೆ ರುಚಿಯೋ ಹಾಗಾದರೆ ಸುಟ್ಟು ತಿನ್ನು, ಅಟ್ಟು ಅನ್ನ ಚಿತ್ರಾನ್ನಕ್ಕೆ ಬೆರಕೆಯೋ ಹಾಗೆ ತಿನ್ನು, ನೆಟ್ಟಗೆ ಬೇಯಿಸಿ ಬೆಲ್ಲ ಬೆರೆಸುವೆಯೋ ಹಾಗೆ ತಿನ್ನು, ಕುಟ್ಟಿ ಪುಡಿ ಮಾಡಿ ನುಚ್ಚು ತಿನ್ನುವೆಯೋ ಹಾಗೆ ತಿನ್ನು, ಸಿಕ್ಕಿದ ಕಡಲೆಯನ್ನು ಹಲ್ಲಿರುವಾಗಲೇ ತಿನ್ನು, ಮಿಕ್ಕಿದರೆ ವಯಸ್ಸು ಹೊಟ್ಟೆಗೂ ಆಗದು ಇಡುವುದು ಗನ್ನು, ಹೆಕ್ಕಿ ತೆಗೆದು ಅವಕಾಶಗಳನ್ನು ಸಿಕ್ಕಲ್ಲೇ ಉಪಯೋಗಿಸು, ಹಕ್ಕಿ ಎಲ್ಲವನ್ನು ಹೆಕ್ಕಿ ಕೊಂಡೊಯ್ಯುವ ಮುನ್ನ ಬಳಸು, ಕಡಲೆ ರುಚಿಯನ್ನು ಅರಿಯಲೇ ಹಲ್ಲು ನಾಲಿಗೆ ಕೊಟ್ಟಿಹರು ದಡಬಡಿಸಿ ಏನನ್ನೂ ತಿನ್ನದೆ ಗಡಿಬಿಡಿಯಲ್ಲಿ ಚಲಿಸಿ ದಡವ ಮುಟ್ಟಿದೆನೆಂದು ಬೀಗಿದರೆ ಏನಿಹುದು ಕೇಳು. ನಡೆಯುತ್ತಾ ಅನುಭವಿಸುತ್ತಾ ಸಾಗು ನೀ ತಾಳು ತಾಳು. ಕಡಲೆಯೂ ಇದೆ, ಬದುಕು ಇದೆ, ನೀನಿರಬೇಕು ಅಷ್ಟೆ. ಜಡಗಟ್ಟದೆ ಹಸಿರಾಗಿ ಹುಸಿ ಮಡಿವಂತಿಕೆಯ ತೋರದೆ ಪಡೆದುದನ್ನು ಪಂಚಾಮೃತವೆಂದು ಬಳಸಿ ಮತ್ತು ಪ್ರೀತಿಸಿ ಕಡೆಯವರೆಗೆ ಸಡಗರದಿ ಸಂಭ್ರಮಿಸುತ್ತಾ ನಡೆಯುವುದೇ ಸಂಭ್ರಮಕ್ಕಾಗಿ ಜೀವನ. ನಮ್ಮ ಜೀವನ ಸಂಭ್ರಮದಲ್ಲೇ ಇದೆ ಅಂತ ಇರಬೇಕು ಅಂತ.
ಹ್ಮ್ ಹ್ಮ್ ಚೆನ್ನಾಗಿದೆ. ಬಾಯಲ್ಲಿ ನೀರು ಬಂತು ಮೊದಲು, ಅಷ್ಟೇ ಅರ್ಥಪೂರ್ಣವಾಗಿದೆ. ತುಂಬ ಚೆನ್ನಾಗಿದೆ ಕವಿತೆ, ಹೋಲಿಕೆ ಕೊಟ್ಟು.
ಇದು ನನ್ನ ತಂದೆಯ ಬಗ್ಗೆ ಬರೆದ, ತಂದೆ ನೆನಪಾದಾಗ ಇಲ್ಲ, ಅವ್ರ ನೆನಪಾದಾಗ ಬರೆದಂಥ ಕವನ.
ಹ್ಮ್ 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 ಹ್ಮ್
ಕಿರುಬೆರಳ ಹಿಡಿದು ನಡೆವಾಗ ಮರಳಿನಲಿ ಕೊರಡು ಎಡವಿ ಉರುಳಿ ಬೀಳುವೆನ್ನನು ಜರೆಯದೆ ಮತ್ತೆ ನಿಲ್ಲಿಸಿ ನಡೆ ಮುಂದೆ ಎಂದನಿ ಇರಬೇಕಿತ್ತು ನಾ ಬಿದ್ದು ಮತ್ತೆ ಎದ್ದು ನಿಂತಾಗ. ನಡೆಯುವರೆಡಹದೆ ಕುಳಿತವರೆಡಹುವರೇ ಎಂದು ಅಡಿಗಡಿಗೆ ಬೋಧಿಸದೆ ಮೌನದಲ್ಲಿ ನಡೆದು ತೋರಿ ಎಡರು ತೊಡರುಗಳಲ್ಲಿ ಬಿದ್ದರೂ ಎದ್ದು ನಡೆಯೆಂದ ಹಡೆದಪ್ಪನೆ ಇರಬೇಕಿತ್ತು ನಾ ಬಿದ್ದು ಮತ್ತೆ ಎದ್ದು ನಿಂತಾಗ. ಲಾವಾ ರಸವನ್ನಾದರೂ ಕಾದು ತಣಿಸಿ ಕುಡಿಯೆಂದು ಭಾವದಲ್ಲಿ ಎನ್ನೆದೆಯ ಮುಟ್ಟಿ ತಾಳ್ಮೆ ಕಲಿಸಿ ನೋವನ್ನು ನುಂಗಿ ಕೊರಗದೆ ನಲಿವು ಹಂಚಿದ ಪಿತನೇ ಜೀವಂತ ಇರಬೇಕಿತ್ತು ನಾ ಬಿದ್ದು ಮತ್ತೆ ಎದ್ದು ನಿಂತಾಗ. ಸೋಲು ಶಾಶ್ವತವಲ್ಲ, ಗೆಲುವು ಅಜರಾಮರವಲ್ಲ, ಕಾಲವಿರುವುದೇ ಕ್ರಮಿಸಲು ಶ್ರಮಿಸಲು ವಿರಮಿಸಲು. ಸೋಲೆಂದರೆ ಸಾವಲ್ಲ, ಸವಾಲೆಂದ ಜನಕ ನೀ ಇಲ್ಲಿರಬೇಕಿತ್ತು ನಾ ಬಿದ್ದು ಮತ್ತೆ ಎದ್ದು ನಿಂತಾಗ. ಹಂಗಿನರಮನೆಯ ಗೆಲುವು ಬೇಡ ಬೇಡವೆನ್ನುತ್ತ ಜಂಗು ಹಿಡಿಯದಂತೆ ಪಥ ಗುರಿ ಹರಿತವಾಗಿಡೆನುತ್ತ ಬೆಂಗಾಡಿನಲ್ಲೂ ಉತ್ಸಾಹ ಜೇಡನಂದದಿ ಇರಲೆಂದ ತಂದೆ ಸಂಗಡ ನೀನಿರಬೇಕಿತ್ತು ನಾ ಬಿದ್ದು ಮತ್ತೆ ಎದ್ದು ನಿಂತಾಗ. ತಂದೆಯ ಬಗ್ಗೆ ಬರ್ದದ್ದು.
ತುಂಬ ಚೆನ್ನಾಗಿದೆ ಸರ್, ಭಾವಪೂರ್ಣವಾದ ಕವಿತೆ, ಎಲ್ಲವೂ ಇದೆ ಅದರಲ್ಲಿ, ಎಲ್ಲ ವಿಚಾರಗಳು ತುಂಬ ಖುಷಿ ಆಯ್ತು ಕೇಳಿ.
ಹೌದು. ಹಾಗೆ ಮಡದಿಯ ಮಡದಿಯ ಕೋಪ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹಾಂ ಹಾಂ
ಆ ಸಮಯದಲ್ಲಿ ಕೋಪ ಆದಾಗ ಬರೀಲಿಕ್ಕಾಗುವುದಿಲ್ಲ, ಮತ್ತೆ ಬರೆದಂಥ ಕವನ ಶಾಂತಿ ಸಭೆ ವಾಚನ ಮಾಡಿದ್ದೆ.
ಬರ್ದು ಬರ್ದು ವಾಚನ ಮಾಡಿದ್ರ ಅವರೆದುರಿಗೆ? ಹಾಂ ಹಾಂ
ಶಾಂತಿ ಸಭೆ ಅಂತ. ಸಂಧಾನ ಸಭೆಯ ಮಾಡೋಣ ಬಾಬಾರೆ ಚೆಲುವೆ, ಸಂಧಿಸುತ್ತ ಕಣ್ಣ ಮಿಂಚನು ಕದನ ಮುಗಿಸೋಣವೇ. ಅಂಧಕಾರದ ಮುನಿಸನ್ನು ಮರೆತು ಬಿಡಬಾರದೇನಲ್ಲೇ, ಬಂಧಿಸುವ ಒಲುಮೆದಾರದಿ ಒಂದಾಗೋಣ ಇಲ್ಲೆ. ಮೌನದ ಸಮರಸವ ನಿಲ್ಲಿಸೋಣ ಸಹಕರಿಸು ಕಾಂತೆ, ಜಾಣರಾಗಿ ನಾವಿಬ್ಬರು ಹಾಡೋಣ ಪ್ರೇಮಗೀತೆ. ಬಾನ ಕರಿ ಮೋಡವದು ಕರಗಿ ಹೋಗಲಿ ಅಲ್ಲೇ, ಕಾಣೆಯಾಗಲಿ ಮುಗಿಲ ಮಿಂಚು ಬರಲಿ ಕಣ್ಣಂಚಲ್ಲೆ. ಹೊಸದೇ ಜಗಳ ವರುಷಕ್ಕೆ ನೂರು ಮತ್ತಾರು ಬಾರಿ, ಮಸೆದು ಇತ್ತಂಡ ಮತ್ತೆ ಶಾಂತಿ ಜಂಟಿ ಜಯಬೇರಿ. ರಸ ಸಮರ ಸಮರಸವು ಮತ್ತದೇ ಪ್ರೇಮ ಕಲಾಪ, ನಾಸಿಕವ ಕೊಂಕಿಸಿ ಮುಖವರಳಿಸೆ ಸರಸ ಸಲ್ಲಾಪ. ಕೂತು ಮಾತಾಡೋಣ ಜಾಣೆ ಆತುಕೊಂಡು, ಪ್ರೀತಿ ಭಾವವನ್ನು ಹೃದಯ ಮಾರ್ಗದಿ ಹಂಚಿಕೊಂಡು, ಮಾತಿಗೆ ಮಾತು ಬೆಳೆಸಿ ಬೇಕೇನೋ ರಣದ ಕೇಕೆ, ಸೋತು ಇಬ್ಬರು ಹಾರಿಸುವ ಕಣೆ ವಿಜಯದ ಪತಾಕೆ, ಸೋತು ಇಬ್ಬರು ಹಾರಿಸುವ ಕಣೆ ವಿಜಯದ ಪತಾಕೆ. ಇದು ಶಾಂತಿ ಸಭೆ.
ಸಂಪೂರ್ಣವಾಗಿ ಶಾಂತ ಆಗ್ಬಿಟ್ರ?
ಶಾಂತ ಶಾಂತ ಆಗಲೇ ಇಲ್ಲ ಇಲ್ಲ ಮತ್ತೆ ಅಂದರೆ ಆ ಸಮಯದಲ್ಲಿ ಹುಟ್ಟಿ ಹುಟ್ಟಿಕೊಳ್ತದೆ, ಮತ್ತೆ ಬರೆಯುವುದು, ಮತ್ತೆ ಹೇಳುವಂಥದ್ದು.
ಸಿಟ್ಟಿದ್ದಾಗಲೇ ಹೇಳಿದ್ರ ಪೂರ್ತಿ ಹುಟ್ಟಿಕೊಂಡಿದ್ದು.
ಅದು ಆಗಲೇ ಇದರಲ್ಲಿ ಹೇಳಿದೆ.
ಆವಾಗ ಧೈರ್ಯ ಇರಲಿಲ್ಲ ಸಿಟ್ಟಿದ್ದಾಗ.
ಹೌದು, ಆಗ ಆಗ ಧೈರ್ಯ ಅಂತಲ್ಲ, ಹಾಗೆ ಅದಕ್ಕೆ ಇಲ್ಲ.
ಅಲ್ಲ ತಮಾಷೆಗೆ ಹೇಳಿದ್ರು.
ಹೌದು, ಅದೇ ವರ್ಷಕ್ಕೆ ನೂರು ಮತ್ತಾರು ಬಾರಿ ಅದು ಇದ್ದದ್ದೇ, ದಾಂಪತ್ಯದಲ್ಲಿ ಇದ್ದದ್ದೇ ಖುಷಿ.
ಹಾಂ, ಇದ್ದದ್ದು. ಹಾಂ ಹಾಂ, ಚೆನ್ನಾಗಿದೆ ಈ ಕವಿತೆ, ತುಂಬ ಚೆನ್ನಾಗಿತ್ತು ಸರ್.
ಹಾಗೆ ಆ ರೀತಿ. ಹೌದು ಹೌದು, ಅದೇ ನಾನು ಅದೇ ಹೇಳುವಂಥದ್ದು, ಜೀವನದಲ್ಲಿ ಯಾವ ಸನ್ನಿವೇಶ ಆ ಸನ್ನಿವೇಶಕ್ಕಾಗಿ ಬರೆದಂಥ ಕವನಗಳು ಅದು ಖುಷಿ ಆಗ್ತವೆ ಅಂತ ಹಾಗೆ
ಹಾಂ, ಹೌದು. ಹ್ಞೂ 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 ಅಂದರೆ ಎಲ್ಲ ವಿಚಾರದಲ್ಲೂ ಸಹ ಏನು ಅನ್ನಿಸ್ತಿದೆ ಎಲ್ಲ ಕವಿತೆಗಳನ್ನು ಬರೆದಿದ್ರಿ, ಎಲ್ಲ ವಿಷಯಗಳು ಹೀಗೆ ಇದು ಒಂದು.
ಬರೆದೆ. ಹೌದು, ಯಾವುದು ಹೌದು ಯಾವುದೋ ಒಂದು ಕಚೇರಿಗೆ ಹೋದೆ, ಅಲ್ಲಿ ಇಷ್ಟ ಆಗಲಿಲ್ಲ, ಅವರು ಸರಿಯಾಗಿ ನಡ್ಸ್ಕೊಳ್ಳಿಲ್ಲ, ಸಿಟ್ಟು ಬರ್ತದೆ, ಅಲ್ಲಿ ಮಾತಾಡಲಿಕ್ಕೆ ಆಗುದಿಲ್ಲ, ಮಾತಾಡಿದರೆ ನಮ್ಮ ಕೆಲಸ ಆಗುದಿಲ್ಲ.
ಹಾಂ, ಹೌದು, ಹಾಂ, ಹೌದು, ಆಗೋದಿಲ್ಲ, ಕರೆಕ್ಟ್, ಹೌದು.
ಅದಕ್ಕೆ ಆ ಸಿಟ್ಟನ್ನು ಮನೆಯಲ್ಲಿ ಬಂದು ಸಾತ್ವಿಕವಾಗಿ ಕವನದಲ್ಲಿ ತೋರಿಸ್ಕೊಳ್ಳೋದು, ಅವರಿಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ.
ಕವನದಲ್ಲಿ ಬರೆಯುವಂಥ ನಮಗೂ ತೊಂದರೆ ಇಲ್ಲ, ಖಂಡಿತ.
ಹಾಗೆ ಆ ಸಾತ್ವಿಕ ಕೋಪ ಎಲ್ಲ ಕವನ ತುಂಬ ಬಂಡಾಯ.
ಹ್ಞೂ, ಅದನ್ನು ಓದಿದಾಗ ಗೊತ್ತಾಗುತ್ತೆ ನಾವು ಈ ಥರ ಮಾಡಬಾರ್ದು ಅಂತ ಹೊರಗಿನವರಿಗೆ ಎಲ್ಲಿ ಆಗಿತ್ತು ಹಾಕಿದಾಗ ಖಂಡಿತ.
ಹೌದು, ಅಲ್ಲ ಹೌದು, ಅದನ್ನು ಎಲ್ಲಾದರೂ ಹಾಕಿದ್ರೂ ಆಯಿತು, ಹೌದು ಗೊತ್ತಾಗ್ತದೆ. ಅಥವಾ ಬೇರೆ ರೀತಿಯಲ್ಲ ನಮ್ಮ ನಮಗೊಂದು ಮನಸ್ಸಿಗೆ ಸಮಾಧಾನ ಆಯಿತು, ಅಲ್ಲಿ ಬೈದು ಏನೋ.
ಹೌದು, ಇಲ್ಲ ಅದು ಹೇಳುವಂಥದ್ದು ಈಗ ಒಂದು ಕವಿತೆ ಅಂತ ಅದೇ ನೀವು ಹೇಳಿದ್ರಲ್ಲ, ಈಗ ಒಂದು ಕಚೇರಿಯಲ್ಲಿ ಹೀಗೆ ಆಯಿತು ಅಂತ.
ಹೌದು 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 ಹೌದು
ನಿಜ, ಅದೀಗ ನೀವು ಫೇಸ್ಬುಕ್ಕಲ್ಲಿ ಹಾಕಿದ್ರೆ ಒಂದು ಪತ್ರಿಕೆಯಲ್ಲಿ ಆದರೆ ಎಷ್ಟೋ ಜನರ ಮನಸ್ಸಿಗೆ ಮುಟ್ಟುತ್ತೆ ಅದು, ನಾವು ಈ ಥರ ಮಾಡಬಾರ್ದಿತ್ತು ಅಂತ ಹೇಳಿ.
ಹೌದು ಹೌದು ಆ ರೀತಿ ಹೌದು ಮಾಡಬಾರ್ದಿತ್ತು ಅಂತ ಅದನ್ನು ಕವನ ರೂಪದಲ್ಲಿ ಸಾತ್ವಿಕವಾಗಿ ಹೇಳಲಿಕ್ಕಾಗದೆ ಹೇಳುವಂಥದ್ದು, ಆ ರೀತಿ ಮಾಡ್ತಾ ಹೋಗ್ತೇನೆ.
ಹೌದೌದು, ಹೌದು. ಇದೊಂದು ಇಲ್ಲಿ ಒಂಚೂರು ಸಮಾಜ ಸುಧಾರಣೆ ಅನ್ನುವಂಥದ್ದು ಆಗುತ್ತೆ ಅದರಲ್ಲಿ.
ಹೌದು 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 ಮಾಡ್ತಾ ಇದ್ದೆ ಆ ರೀತಿ ಸುಲ.
ಯಾಕಂದರೆ ಓದಿದಾಗ ಅನಿಸುತ್ತೆ, ಅಯ್ಯೋ ನಾನು ಇದೇ ಥರ ಮಾಡ್ತೇನಲ್ಲ, ಮಾಡಬಾರ್ದಿತ್ತಲ್ಲ ಅಂತೇಳಿ. ಯಾಕಂದರೆ ಬರವಣಿಗೆ ಅನ್ನೋದಷ್ಟು ಸುಲಭ ಅಲ್ಲ, ಒಂದ್ಸಲ ಬರೆದ ಮೇಲೆ ಓದಿದರೆ ಖಂಡಿತವಾಗಿ ಅನಿಸುತ್ತೆ.
ಹೌದು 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 ಹಾಂ ಹೌದು ಹೌದು ಇರಬೇಕು ಅಂತ ಆ ರೀತಿ.
ಈಗ ಕೆಲವೊಂದು ಕವಿತೆ ಯಾರೋ ಬರ್ದಿರ್ತಾರೆ, ನಮಗೂ ಅನಿಸುತ್ತದೆ ಅಯ್ಯೋ ನಾನು ಇದೇ ಥರ ಮಾಡ್ತೇನಲ್ಲ, ಸ್ವಲ್ಪ ಬದಲಾಗಬೇಕು ಅಂತೇಳಿ. ನಿಜ ಸರ್, ಚೆನ್ನಾಗಿ ಖುಷಿ ಆಯ್ತಿದೆ ಅಲ್ಲ.
ಹಾಂ,
ಈಗ ಸುಮಾರು ಎಷ್ಟು ಕವಿತೆಗಳು ಬರ್ದಿದ್ದೀರಿ, ಇನ್ನೂ ಪುಸ್ತಕ ಮಾಡಬೇಕು ಅಂತ ಹೇಳಿ ಇದೆ?
ಒಂದು ಅದೇ ಆರಂಭದಿಂದ ಬರೆದ, ಅದೇ ಈಗ ಆರಂಭದಲ್ಲಿ ಬರೆದಲ್ಲಿ ಈಗ ನೋಡುವಾಗ ಈಗ ನಾಚಿಕೆ ಆಗ್ತದೆ, ಬೇಡ ಅಂತ.
ಹ್ಞೂ,
ಇದನ್ನು ನೋಡಿದ್ರೆ ಇನ್ನೆಷ್ಟು ವರ್ಷ ಹೋಗುವಾಗ ಹೌದು ಅದು ಇದು ಕವನಗಳ ಕವನಗಳ ಹಾಗೆ ಅನಿಸ್ತಾ ಹೋಗ್ತದೆ.
ಹೋ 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 ಇರ್ತಲ್ಲ, ಎಲ್ರಿಗೂ ಹಾಗೆ ಅನಿಸುತ್ತೆ. ಹೌದು ಹೌದು ಹೌದು,
ಆದರೆ ಒಟ್ಟು ಸೇರೋದು ಮುನ್ನೂರು ನಾನ್ನೂರು ಕವನಗಳು ಬರೆದಿದ್ದೇವೆ, ಕತೆಗಳಿವೆ, ಮತ್ತು ಮುಕ್ತಕಗಳು ಕೆಲವೆಲ್ಲ ಬರೆದಿದ್ದೇನೆ.
ಕವನಗಳು ಆಗ್ತದೆ. ಹಾಂ ಹಾಂ, ಓ
ಅಂದರೆ ಬರೀಲಿಕ್ಕಾಗಿ ಕೂತು ಬರೀದಿಲ್ಲ, ಆ ರೀ ಖುಷಿಯಾದಾಗ ಒಮ್ಮೆ ಬರೀತಾ ಹೋಗೋದು ಆ ರೀತಿಯೆಲ್ಲ.
ಹ್ಞೂ, ಖಂಡಿತ. ಮನಸ್ಸಲ್ಲಿ ಒಂದು ಮೂಡಿದಾಗ ಬರ್ದಿರುವಂಥದ್ದೊಂದು ವಿಚಾರ
ಹೌದು ಹೌದು ಹೌದು. ಈಗ ಈ ಕಾರ್ಯಕ್ರಮದ ನಂತರ ಇನ್ನೂ ಸ್ವಲ್ಪ ಸಾಹಿತ್ಯ ಕೆಲಸಗಳು ಸ್ವಲ್ಪ ಜಾಸ್ತಿ ಆಗ್ತದೆ ಆ ರೀತಿ.
ಜಾಸ್ತಿ ಆಗುತ್ತೆ ಖಂಡಿತ.
ನಾನು ನಾನು ಪ್ರತಿ ಸಲ ಹೇಳುದು, ಈ ಸಂಭ್ರಮಕ್ಕಾಗಿ ನಾವು ಬರಿತಾ ಹೋಗುವುದು ಅಂತದ್ದು ಏನೋ ಖುಷಿ, ಅದಕ್ಕಾಗಿ ಅದರಲ್ಲಿ ಏನು ಮುಜುಗರ ಇಲ್ಲ.
ಬರಿತಾ ಹೋಗುವಂಥದ್ದು ನಿಜ. ಹೌದು ಹೌದು, ಹ್ಞೂ,
ಈ ಸಂಭ್ರಮ ಯಾವುದೋ ಒಂದು ನಾಲ್ಕು ಜನ ಹೇಳ್ತಾರೆ ಅಂತ ಇದಕ್ಕೆ ಸಂಭ್ರಮಕ್ಕಾಗಿ ಬರಿತಾ ಹೋಗೋದು ಹಾಗೆ ಖುಷಿ.
ಖಂಡಿತ ಖಂಡಿತ. ಮನಸ್ಸಿಗೆ ಖುಷಿ ಸಿಗುದೇ ದೊಡ್ಡ ವಿಚಾರ ಅಲ್ವಾ?
ಹೌದು, ಖುಷಿ ವಿಚಾರ ಅಲ್ಲ.
ಈಗಿನ ಕಾಲದಲ್ಲಿ ಎಲ್ಲಿ ಸಿಗುತ್ತೆ, ಹುಡುಕ್ತಾರೆ ಸಂತೋಷವನ್ನು.
ಹೌದು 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 ಉಚಿತವಾಗಿ ಸಿಗ್ತದೆ.
ಕವಿಗಳಿಗೆ ಇದೊಂದು ಸ್ವಲ್ಪ ಉಚಿತವಾಗಿ ಸಿಗುತ್ತೆ ಅಂತ ಹೇಳ್ಬೋದು.
ಹಾಗೆ ಹಾಗೆ ಒಂದು ನಾಲ್ಕು ಸಾಕಾಗ್ತದೆ, ಹೌದು ಚೆನ್ನಾಗಿದೆ ಅಂತ.
ಯಾಕಂದ್ರೆ ಯಾರಾದರೂ ಒಬ್ರು ಹೇಳಿದ್ರು ಸಾಕು, ಏನೋ ಬರ್ದಿದ್ದಿ ಚೆನ್ನಾಗಿದೆ ಅಂತ ಹೇಳಿದ ಖಂಡಿತ ಖುಷಿ ಆಗುತ್ತೆ.
ಹೌದು ಹೌದು, ಮಕ್ಕಳು ಮತ್ತೆ ಮ ಇಷ್ಟಪಡ್ತಾರೆ ಅದನ್ನೆಲ್ಲ.
ಹಾಂ
ನಾವು ಆ ಸಾಹಿತ್ಯದ ಇದರಲ್ಲಿ ಇದ್ದೇವೆ, ನಮ್ಮ ಪಾ ನಾವು ಗಮನಿಸ್ತೇವೆ, ಮುಖವನ್ನು ಗಮನಿಸ್ತೇವೆ.
ಹಾಂ,
ನಮ್ಮ ಈ ಸಾಹಿತ್ಯದ ಮಾತುಗಳೆಲ್ಲ ಬಹಳ ಚಂದ ಬಂದರೆ, ಪ್ರಾಸಗಳು ಮತ್ತೊಂದು ಮಗದೊಂದು ಓದುವ ರೀತಿಯು ಮಕ್ಕಳಿಗೆ ಬಂದಾಗ ಖುಷಿ ಪಡ್ತಾರೆ, ನಮಗೆ ಅಷ್ಟೇ ನೆಮ್ಮದಿ.
ಹೌದು, ಹ್ಞೂ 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 ಹ್ಞೂ
ನಾವು ವೃತ್ತಿಯ ಈ ಪ್ರವೃತ್ತಿಯನ್ನು ವೃತ್ತಿಯ ಜೊತೆಗೆ ಸೇರಿಸ್ಕೊಳ್ಬೇಕು ಅಂತ.
ಸೇರಿಸ್ಕೊಳ್ಬೇಕು.
ಬದುಕು ಮೊದಲು ಸರಿ, ಅನಂತರ ವೃತ್ತಿ, ವೃತ್ತಿ ಮತ್ತು ಪ್ರವೃತ್ತಿ ಬೇರೆ ಬೇರೆ ಆದರೆ ಆಗುವುದಿಲ್ಲ.
ಹೌದು,
ನನಗೆ ನನಗೆ ಅದೊಂದು ಒಳ್ಳೆಯ ಅವಕಾಶ.
ಆಗೋದಿಲ್ಲ. ಹೌದು, ನಿಜ, ಖಂಡಿತ.
ನಾನು ಕನ್ನಡ ಅಧ್ಯಾಪಕ, ಕನ್ನಡ ಸಾಹಿತ್ಯದ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿದ್ದೇನೆ, ಜೆ ಸಿ ಐ ಎನ್ನುವಂಥ ಸಂಸ್ಥೆಯಲ್ಲಿದ್ದೇನೆ.
ಹಾಂ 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 ಹಾಂ,
ಇದೆಲ್ಲವೂ ನನಗೆ ನನಗೆ ನಾನು ಬೆಳೀಲಿಕ್ಕೆ ಇದ್ದ ಆ ಮೂಲಕ ಮಕ್ಕಳನ್ನು ಸ್ವಲ್ಪ ಮಟ್ಟಿಗಾದರೂ ಬೆಳೆಸಲಿಕ್ಕೆ ಸಹಾಯ ಆಗ್ತದೆ.
ಖಂಡಿತ. ಹ್ಞೂ ಹ್ಞೂ ಹ್ಞೂ, ಎಲ್ಲ ಒಟ್ಟಿಗೆ ಸೇರಿದ ಹಾಗೆ ಅಲ್ವಾ?
ಹಾಗೆ ಹೌದು ಹೌದು, ಬದುಕು ವೃತ್ತಿ ಪ್ರವೃತ್ತಿ ಒಟ್ಟಿದ್ದಾಗ ಗೊಂದಲಗಳು ಇರುವುದಿಲ್ಲ, ಸಂಭ್ರಮ ಇರ್ತದೆ, ಖುಷಿ ಇರ್ತದೆ ಅಂತ ನಾನು ಹೇಳುದು.
ಖಂಡಿತ. ಹೌದು ಹೌದು, ಖುಷಿ ಇರುತ್ತೆ. ಹೌದು, ಒಂದು ರೀತಿ ಸಾಹಿತ್ಯ ಕೃಷಿ ಸಮೃದ್ಧವಾಗಿ ಆದಾಗಲೂ ಸಾಹಿತ್ಯ ಓದು ಎಲ್ಲವನ್ನು ಸೇರಿ ಇರ್ತದಲ್ಲ ಸರ್.
ಹಾಗೆ ಹೌದು, ಖುಷಿ, ಹೌದು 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 ಹಾಗೆ ಹಾಗೆ
ಹಾಗೆ ಈಗ ಇಷ್ಟೆಲ್ಲ ಬರೆದಿದ್ದೀರಿ, ಗುರುತಿಸುವಿಕೆ ಅನ್ನೋದು ಹೇಗಿದೆ ಸಮಾಜದಲ್ಲಿ? ಎಲ್ಲ ಕಡೆ ಹೇಳಿದ್ರಿ, ತುಂಬ ಕಡೆ ಇದೆ ಅಂತೇಳಿ, ಆದರೆ ಗುರುತಿಸುವಂಥದ್ದು, ಕರೆಯುವಂಥದ್ದು, ಸನ್ಮಾನಗಳು ಇಂಥವೆಲ್ಲ ನಡೀತಿರ್ತದೆ.
ಹೌದು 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 ಹೌದು.
ಇದ್ರ ಬಗ್ಗೆ ಹಾಂ
ಬಾಲ್ಯದಲ್ಲಿ ನಮ್ಮ ಕನಸಿತ್ತು, ಅದೇ ಕುವೆಂಪು ಹಾಗೆ ನಮ್ಮನ್ನೊಂದು ಕವಿ ಅಂತ ಹೇಳಿದ ಕೂಡಲೇ ಖುಷಿ ಆಗ್ತದೆ.
ಖುಷಿ ಆಗುವಂಥದ್ದು.
ಹಾಂ, ಸಾಹಿತಿ ಅಂತ ಹೇಳಿದ ಕೂಡಲೇ ಆರಂಭದಲ್ಲೆಲ್ಲ ಬಹಳ ಖುಷಿ ಆಗ್ತಿತ್ತು ಅದು ಸಾಹಿತ್ಯ ಅಂತ.
ಹಾಂ ಹಾಂ
ಸ್ವಲ್ಪ ಮಟ್ಟಿಗೆ ಅದೇ ಹೇಳಿದಲ್ಲ, ಇವನು ಒಬ್ಬ ಏನೋ ಬರೀತಾನೆ, ಒಳ್ಳೆ ರೀತಿಯಲ್ಲಿ ಬರೀತಾನೆ ಅಂತ ನಾಲ್ಕು ಜನ ಗುರುತಿಸ್ತಾರೆ.
ಹಾಂ ಹ್ಞೂ ಹ್ಞೂ
ಪ್ರಶಸ್ತಿಗಿಂತಲ ಆ ಪ್ರಶಸ್ತಿಗಳು ಗುರುತಿಸುವಿಕೆ ಸಮಾಜದಲ್ಲಿ ಸ್ವಲ್ಪ ಬರೀತಾನೆ ಇವನು ಏನೋ, ಆ ಗುರುತಿಸುವಿಕೆ ಮತ್ತೆ ಮೊದಲನೇ.
ಗುರುತಿಸುವಿಕೆ. ಹ್ಞೂ ಖಂಡಿತ. ಹ್ಞೂ ಹ್ಞೂ
ಬೇರೆ ಯಾವುದೇ ಪ್ರಶಸ್ತಿ ಇದು ಆಸೆ ಪಡುವುದು ಅಲ್ಲ, ಅದು ಮತ್ತೆ ಪಡೆದ ನಂತರವೂ ಅದ್ರ ಅದರ ಬೆನ್ನ ಹಿಂದೆ ಹೋಗುವುದು ಕಷ್ಟ, ಅದೆಲ್ಲ ಅಗತ್ಯವಲ್ಲ.
ಹೌದು, ಖಂಡಿತ ಖಂಡಿತ ಖಂಡಿತ. ಹೌದು ಹೌದು ಹೌದು.
ನನ್ನ ವಾರಗೆಯವರು ನಮ್ಮ ಸುತ್ತಮುತ್ತಲು ನಮ್ಮ ಗುರುತಿಸಿದರೆ ಸಾಹಿತಿ ಸ್ವಲ್ಪ ಬರೀತಾನೆ, ಸಾಹಿತ್ಯ ದೊಡ್ಡ ವಿಷಯ ಆಯಿತು, ಅವರ ಒಟ್ಟಿಗೆಲ್ಲ ಹೋಲಿಸಿಕೊಳ್ಳುವುದು ಅದು ದೊಡ್ಡ ವಿಷಯ ಅದು.
ಹ್ಞೂ ಹೌದು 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 ಅನಿಸುತ್ತೆ.
ಹೌದೌದು.
ಹೌದು, ಆದರೂ ನಮ್ಮ ನಮ್ಮ ಪಾಲಿಗೆ ನಾವಿರುವಂಥ.
ಕವಿಯೋ ಸಾಹಿತಿಯೋ ಸ್ವಲ್ಪ ಏನೋ ಬರೀತಾನೆ, ಅದು ಹೇಳಿದಲ್ಲ ಈ ಸನ್ಮಾನ ಪತ್ರಗಳನ್ನು ಒಂದು ನಾಲ್ಕು ಜನ ಹೇಳುವಾಗ ಮಾಸ್ಟರ್ ಇದೊಂದು ಬರೀರಿ ಅಂತ ಹೇಳುವಾಗ, ಓ ಇವರು ಬರೀತಾರಂತ ಇವರಿಗೆ ನನ್ನ ಮೇಲೆ ನಂಬಿಕೆ ಇದೆ, ಇದನ್ನು ಕೊಡುವ ಹಾಗೆ ನಂಬಿಕೆ ಇದೆ.
ಹಾಂ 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 ಹೌದು, ನಂಬಿಕೆ ಇದೆ ಅಲ್ಲ, ನಿಜ.
ಆರಂಭದಲ್ಲಿ ಸ್ವಲ್ಪ ಹೆದರಿಕೆ ಆಗಿತ್ತದು, ಅಂದರೆ ಸನ್ಮಾನ ಪತ್ರ ಯಾರದ್ದು ದೊಡ್ಡ ಬೇಕು, ಅಂಬತನಯ ಮುದ್ರಾಡಿ ಅಂತ ಕೇಳಿರ್ಬೋದು, ಅವರ ಸನ್ಮಾನ ಪತ್ರ ಬರೆಯುವುದು ನನಗೆ ಹೌದೌದು.
ಹೌದೌದೌದು, ನೀವು ಬರೆದಿರುವಂಥದ್ದು.
ಆರಂಭದಲ್ಲಿ ಬಿ ಸಿ ರಾವ್ ಶಿವಪುರ ಅವರು ಕಳಿಸಿಕೊಟ್ರು ಅವರ ಬಗ್ಗೆ ಬರೀರಿ ಅಂತ.
ಹಾಂ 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 ಹಾಂ
ಹೆದರಿಕೆ ಆಯಿತು, ಅಂಥ ದೊಡ್ಡ ಕವಿಯ ಬಗ್ಗೆ ನಾವೆಲ್ಲ ಬರೆಯುವುದು. ಬರೆದು ಮತ್ತೆ ಸನ್ಮಾನ ಪತ್ರ ಅವರ ಮನೆಗೆ ಹೋದ ನಂತರ ಅವರಿಗೆ ಫೋನ್ ಮಾಡಿ ಮತ್ತೆ ಕೇಳಿದ್ದೆ, ನೋಡು ಇಲ್ಲಿ ಒಂಚೂರು ಎರಡು ತಪ್ಪಿದೆ, ಇದು ತಪ್ಪು ಅಂತೆಲ್ಲ ಅವರು ಹೇಳಿದರು, ಫೋನಲ್ಲಿ ಕೇಳಿದ ಹಾಗೆ ಹೇಳಿದರು.
ಬರೆಯುವುದು ಅಂತೇಳಿ. ಹಾಂ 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 ಓಹ್
ಅದು ಮತ್ತೆ ಮುಂದೆ ಮುಂದೆ ಅಂಥದ್ದು ಸನ್ಮಾನ ಪತ್ರಗಳು ಬರೀತಾ ಹೋದೆ, ಈಗಲೂ ಬರೀತಾ ಇದ್ದೇನೆ.
ಹಾಂ ಹಾಂ
ಮತ್ತೆ ಖುಷಿ ನನಗೆ ಅದು. ಹಾಗೆ ಹಾಗೆ ಅಂಬಾತನಯ ಮುದ್ರಾಡಿ ಅವರದ್ದು, ಮತ್ತೆ ಒಬ್ಬರು ಡಾಕ್ಟರದ್ದು, ಇವ್ರದ್ದೆಲ್ಲ ಬರೆಯುವಾಗ ಸ್ವಲ್ಪ ಜಾಗ್ರತೆ, ಒಟ್ಟಾರೆ ಬರೀಲಿಕ್ಕೆ ಆಗುದಿಲ್ಲಲ್ಲ.
ಹಾಂ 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 ಹ್ಞೂ ಹ್ಞೂ ಬರೆದ ಮೇಲೆ ಯುದ್ಧ ಗೆದ್ದಂಥ ಸಂಭ್ರಮ ಒಂಥರ.
ಹೌದು, ಬರ್ದ ಹಾಗೆ. ಅದು ಯಾವಾಗ ನಾನು ಅಂಬಾತನಯರ ಸನ್ಮಾನ ಪತ್ರವನ್ನು ಬರ್ದ್ನೋ ಅವರಂತ ಅದು ಒಂದೆರಡು ತಪ್ಪು ಹೇಳ್ತಾರೆ, ನಾವು ಕಲಿಯೋರು, ಅದು ಖುಷಿ.
ಹಾಂ
ಹಾಂ, ಅದು ಬಹಳ ಖುಷಿ ಆಯ್ತು ನನಗೆ.
ಕಲಿಯುವಂಥವ್ರು. ಹೌದು. ಹ್ಞೂ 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 ಹ್ಞೂ
ಅವರಿಂದ ಗೆದ್ದರೆ ಮತ್ತೆ ಮುಂದೆ ಬರೀಲಿಕ್ಕೆ ತೊಂದರೆ ಇಲ್ಲ ಅಂತ. ತುಂಬ ನಮ್ಮ ಜೆ ಸಿ I ಸಂಸ್ಥೆ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ ಮುಖ್ಯವಾಗಿ ನನಗೆ ಹೆಬ್ರಿ ಕನ್ನಡ ಸಾಹಿತ್ಯ ಪರಿಷತ್ತು ಬಂದ ನಂತರ ತುಂಬ ಇದಾಯಿತು.
ಹ್ಞೂ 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 ಹ್ಞೂ
ಕಾರ್ಕಳ ಸಾಹಿತ್ಯ ಪರಿಷತ್ ಇರಲಿ, ಇವರೆಲ್ಲ ಇಲ್ಲಿ ಇರುವಾಗ ಈ ವಾರಿಗೆ ಇರುವ ಒಂದು ಸ್ವಲ್ಪ ಈ ಸಾಹಿತ್ಯದ ವಾತಾವರಣ ನಮಗೆ ಉಂಟು ಅಲ್ಲಿ, ಹೆಬ್ರಿಯಲ್ಲಿ ಆಗಲಿ ಕಾರ್ಕಳದಲ್ಲಾಗಲಿ ಈ ವಾತಾವರಣ ಇರಲಿಕ್ಕೆ ಹೋಗಿ ನಮಗೆ ಬಹಳ ಸಹಾಯ ಆಗ್ತದೆ.
ಹೌದು. ಹ್ಞೂ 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 ಹ್ಞೂ
ಹಾಗೆ ಅದೇ ಪ್ರಶಸ್ತಿ ನಮಗೆ ಅಂತ ನಾಲ್ಕು ಜನ ಗುರುತಿಸಿದರೆ ಅದೇ ಪ್ರಶಸ್ತಿ.
ಖಂಡಿತ ಖಂಡಿತ ಸತ್ಯ.
ಬೇರೆ ಯಾವ ಪ್ರಶಸ್ತಿಗಳು ಬಂದರೂ ಅದಕ್ಕೂ ಬೇರೆ ಬೇರೆ ಅರ್ಥಗಳಿರ್ತವೆ.
ಹೌದು, ನಿಜ ನಿಜ ನಿಜ.
ಹಾಗೆ ಅದು ಹೌದು, ಅದು ಅದಾಗಿ ಈ ರೀತಿಯ ಖುಷಿ ಉಂಟಲ್ಲ, ಎದುರೀಗ ಗುರುತಿಸುವುದು ಉಂಟಲ್ಲ, ಮಾಸ್ಟರ್ ನೀವು ಬರೀತೀರಿ ಏನು ಬ ಬರವಣಿಗೆ ಉಂಟು ಅಂತ, ಅದೇ ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸ್ಕೊಳ್ತೇನೆ.
ಹೌದು ಹೌದು ಹೌದು, ಖಂಡಿತ.
ಹಾಗೆ
ಈಗ ಸಾಹಿತ್ಯ ಕ್ಷೇತ್ರದ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡ್ವಿ, ಇದು ಬಿಟ್ಟು ಹೊರಗಿನ ಬೇರೆ ಯಾವುದ್ರಲ್ಲೆಲ್ಲ ಆಸಕ್ತಿ ಇದೆ ನಿಮಗೆ? ಸಾಹಿತ್ಯ ಬಿಟ್ಟು
ಕಾರ್ಯಕ್ರಮ ನಿರೂಪಣೆ ಎಲ್ಲ ಮಾಡ್ತೇನೆ, ಕಾರ್ಯಕ್ರಮ ನಿರೂಪಣೆಗೆ ಇದಕ್ಕೆಲ್ಲ ಹೋಗ್ತೇನೆ.
ಮಾಡ್ತಿದ್ದೀರಿ. ಹಾಂ ಹಾಂ ಹಾಂ
ಮತ್ತು ಇತ್ತೀಚೆಗೆ ತಾಳಮದ್ದಲೆ ಇಂಥದ್ದೆಲ್ಲ ಸಣ್ಣ ಸಣ್ಣ ತರಗತಿಯಲ್ಲಾಗುವ ಪಾಠಗಳನ್ನು ತಾಳಮದ್ದಲೆ ಪಿ ವಿ ಆನಂದ್ ಸಾಲಿಗ್ರಾಮ ಅಂತ ಎಲ್ಲ ಮಾಡ್ತಾಯಿದ್ದಾರೆ, ಅದರಲ್ಲೆಲ್ಲ ಅಂಥದ್ದೆಲ್ಲ.
ಹಾಂ ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ ನಾಟಕ, ನಮ್ಮದು ಆ ಆರಂಭದ ಮಧ್ಯ ಯುಗದಲ್ಲಿ ನಾಟಕಗಳೆಲ್ಲ ಈ ಪರದೆ ನಾಟಕಗಳೆಲ್ಲ ಮಾಡ್ತಾಯಿದ್ರು.
ಹ್ಞೂ ನಾಟಕಗಳು.
ಆಗ ಒಂದು ಏಳೆಂಟು ನಾಟಕ ಊರಲ್ಲಿ ಹವ್ಯಾಸಿ ನಾಟಕಗಳೆಲ್ಲ ಮಾಡ್ತಾಯಿತ್ತು.
ಹೌದು ಹೌದು. ಹ್ಞೂ
ಅದೆಲ್ಲ ಈ ರೀತಿ ಆ ಇದರಲ್ಲೆಲ್ಲ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವುದು ತುಂಬ ಇದಿಲ್ಲ, ಸಾಹಿತ್ಯವೇ ಹೆಚ್ಚು, ಮತ್ತು ನಾಟಕ, ಕಾ ನಿರೂಪಣೆ ಇಂಥದ್ದೆಲ್ಲ.
ಹ್ಮ್ ಹ್ಮ್ ಸಂಘಟನೆ.
ಸಂಘಟನೆ ಮುಖ್ಯವಾಗಿ, ಸಂಘಟನೆ ತುಂಬ ಹೌದು, ಜೆ ಸಿ I ಆಗಿರಲಿ, kannada ಸಾಹಿತ್ಯ ಪರಿಷತ್ ಇರಲಿ, ಯಾವುದೇ ಇಂಥದ್ದೆಲ್ಲ ಸಂಘಟನೆಗಳಲ್ಲಿ ಆಗಾಗ ತೊಡಗಿಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ನಾನು ನನ್ನ ಉದ್ದೇಶ ಇಷ್ಟೇ, ನಮ್ಮ ಸಮಯವನ್ನು ಯಾವುದು ವಿರಾಮ ಕಾಲದ ಸದುಪಯೋಗ ಆಗಬೇಕು, ದುರುಪಯೋಗ ನಮ್ಮ ಆ ರೀತಿ ನಾವು ಹೋಗದಿದ್ದರೆ ನಮ್ಮ ದುರುಪಯೋಗ ಆಗ್ಲಿಕ್ಕೆ ಶುರು ಆಗ್ತದೆ.
ಖಂಡಿತ. ಹ್ಮ್ ಹೌದು ಹೌದೌದು ಹೌದು ಖಂಡಿತ.
ಬೇರೆ ಅಂಥದ್ದು ಯೋಚನೆಗಳು, ಒಬ್ಬಂಟಿತನ ಕಾಡುವಂಥದ್ದು, ಇಂಥದ್ದೆಲ್ಲ ಮನುಷ್ಯನಿಗೆ ಅದು ವರ್ಷದ ಅಂದರೆ ಜೀವನದ ಕೊನೆಯ ಕಾಲದಲ್ಲಿ ಬರುವಂಥದ್ದು.
ಹೌದು, ಬರುವಂಥದ್ದು.
ಇಂಥದ್ದೆಲ್ಲ ತೊಡಗಿಕೊಂಡ್ರೆ ನಮ್ಮ ಜೀವನ ಖುಷಿಯಾಗಿರ್ತದೆ, ನಾಲ್ಕು ಜನರ ಪರಿಚಯ ಶುದ್ಧವಾಗಿರ್ತದೆ.
ಹೌದು, ಖುಷಿಯಾಗಿರುತ್ತೆ, ಮನಸ್ಸು ಸಹ ಶುದ್ಧವಾಗಿರುತ್ತೆ. ಹೌದು
ಶಾಲೆ ಶಾಲೆಗೆ ನಮ್ಮ ವೃತ್ತಿ ವೃತ್ತಿಗೆ ಅನ್ಯಾಯ ಮಾಡಲಿಕ್ಕಿಲ್ಲ.
ಹೌದು.
ಆ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ಮಾಡಲೇಬೇಕು.
ಹ್ಮ್ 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 ಹ್ಮ್
ನಮ್ಮ ಪ್ರವೃತ್ತಿ ಆಗಲೇ ಹೇಳಿದೆ, ಮತ್ತೆ ಹೇಳಿದಾಗತ್ತೆ, ಆ ಪ್ರವೃತ್ತಿನ ನಮ್ಮ ವೃತ್ತಿಗೆ ಸಹಾಯ ಆಗಬೇಕು, ಆ ರೀತಿಯ ವಿರಾಮ ಕಾಲದ ಸದುಪಯೋಗ ಆಗಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ, ಖುಷಿಯಾಗಿದ್ದೇನೆ ಅಂದರೆ ಈ ಇದರಲ್ಲಿ ಹಾಗೆ.
ಹ್ಮ್ ಹ್ಮ್ ತುಂಬ ಖುಷಿಯಾಯಿತು ಸರ್. ಹೌದು, ತುಂಬ ಖುಷಿಯಾಯಿತು ನಿಮ್ಮೊಂದಿಗೆ ಮಾತನಾಡಿ ಸರ್. ಯಾಕಂದರೆ ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾವು ಬಂದಿದ್ದೀವಿ. ಹಾಗೆ ಇನ್ನೂ ಬರಿತಾ ಇರಿ, ಉತ್ತೋತ್ತಮ ಕವಿತೆಗಳು ನಮ್ಮ ಸಮಾಜಕ್ಕೆ ಸಿಗಲಿ, ಸಮಾಜದಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗಲಿ, ಹಾಗೆ ಬರಿತಾ ಇರಿ.
ಆಯ್ತು ಆಯಿತು,
ಇನ್ನೊಂದು ಕೆಲವೊಂದು ಪುಸ್ತಕಗಳು ಸಹ ಇದಾವೆ ಅಂತ ಹೇಳಿದಿರಿ, ತುಂಬ ಬರವಣಿಗೆ ತುಂಬ ಇದೆ.
ಹೌದು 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 ಹೌದು, ತರಲಿಕ್ಕೆಲ್ಲ ಹೋಗಿದೆ,
ಕೃತಿ ರೂಪದಲ್ಲಿ ಸ್ವಲ್ಪ ಹೊರಗೆ ಬರಲಿ, ಇಲ್ಲಾಂದ್ರೆ ಅದು ಎಲ್ಲೆಲ್ಲಿಗೂ ಹೋಗೋದು ಬೇಡ ಅಂಥೇಳಿ ನಿಮಗೆ ನಾನು ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ನಾನು ಶುಭ ಹಾರೈಸ್ತಿದ್ದೇನೆ.
ಹೋಗ್ತದೆ. ಆಯಿತು, ಧನ್ಯವಾದ ಧನ್ಯವಾದ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ, ಹಿರಿಯ ಕಿರಿಯ ಎಲೆಮರೆಯ ಕವಿಮನಗಳ ಅನಾವರಣ. ಮುಂದಿನ ಕವಿ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ಅವರಿಗೆ ನೋಡ್ತಾ ಇರಿ ಸ್ಪಂದನ.